ಬರ್ತದೆ, ಟೆಕ್ನಿಕಲ್ ಸರಿಪಡಿಸ್ತಾ ಇದ್ದಾರೆ ಅವರು.
ಯಾವಾಗ ಸರಿಪಡಿಸಿದ್ರಿ?
ಏನ್ ಅಧ್ಯಕ್ಷರೇ, ಈ ತರ ಇಷ್ಟು ಮಾಡ್ತಾನೆ ಆಗಬಾರ್ದು.
ಏನ್ರಿ ಅಧ್ಯಕ್ಷರೇ,
ನೋಡಿ, ಅವರು ಟೆಕ್ನಿಕಲ್ ಸರಿಪಡಿಸ್ತಾರೆ, ನಾನು ಏನ್ ಮಾಡ್ಲಿ?
ಯಾ ಹೆಂಗ್ರಿ ನೀವು ಅಲ್ಲಿ ಏನು ಬ್ಲಾಕ್ ಮಾಡ್ರಿ ಅದನ್ನ ತೆಗೆದು ಬಿಡ್ರಿ.
ಏನ್ ಅಧ್ಯಕ್ಷರೇ,
ಏ ಇಲ್ಲ ಇಲ್ಲ,
ಎಲ್ಲ ಲಾಕ್ ನಿಮ್ ಕಡೆನೇ ಇರ್ತೈತೆ.
ನೀವು
ನೀವು ಮಾತಾಡಿ.
ಇನ್ ನಾವ್ ಆಚೆ ಕಡೆ ಹೋಗಿ ನಿಂತು ಮಾತಾಡ್ಬೇಕಾಗತ್ತೆ ನೋಡು.
ನೀವು ಅವ್ರು ಮಾತಾಡೋದು ಇಷ್ಟ ಇಲ್ವಾ ನಿಮ್ಗೆ?
ಈಗ ಆ ಕಡೆ ಹೋಗಿ ನಿಂತು ಮಾತಾಡ್ತೀವ್ರಿ,
ಇವ್ರು ಮಾತಾಡೋದು ಇಷ್ಟ ಇಲ್ವಾ? ಆಯ್ತು,
ಅಲ್ಲ, ನಾನು ಅಲ್ಲೋಗಿ ಕೂತ್ಕೊಂಡು ಮಾತಾಡ್ಲಾ?
ಅಲ್ಲಿ ಅವಕಾಶ ಕೊಡ್ಬೇಕು. ಆ ಪ್ರಿಯಾಂಕಾ ಖರ್ಗೆ ಮಗಲ್ ನಿಂತು ಮಾತಾಡ್ತೀವಿ.
ಅಧ್ಯಕ್ಷರ, ಆ ಕ್ಯಾಮ್ರಾ ಜೂಮ್ ಮಾಡನ್ರಿ, ಬರುತ್ತೆ. ಮಾತಾಡ್ಲಿ, ಯಾಕೆ ಟೈಮ್ ವೇಸ್ಟ್ ಮಾಡಬೇಡಿ.
ಹಾ, ಆ ಪ್ರಿಯಾಂಕ್ ಖರ್ಗೆ ಅವ್ರು ಅದಾರಲ್ಲ, ಅವ್ರ ಮಗ್ಳು ನಿಂತು ಮಾತಾಡ್ತೀವಿ ಅಂದ್ರೆ ಬರ್ತೈತಿ.
ಎತ್ತ ರೆಕ್ಟಿಫೈ ಮಾಡ್ತಾರೆ ಅದನ್ನು.
ಬರೇ ಪ್ರಿಯಾಂಕಾ ತೋರಿಸ್ತಾರೆ, ಏನ್ ಮಾಡೋದು?
ಅದನ್ನು ಟ್ರಯಲ್ ಮಾಡ್ಬಿಡೋಣ ಸರ್ ಮತ್ತೆ.
ಪ್ರಿಯಾಂಕ್ ಕೂತ್ಕೊಳ್ಳಿ.
ಅಲ್ರಿ ಪ್ರಿಯಾಂಕಾ ಬರೇ ನಿಮ್ಮೇ ತೋರಿಸ್ತಾವ ಹಳ್ಳಿ ಮಿಳ್ಳಿ.
ಇಲ್ಲ ಸರ್,
ಅವರ ಮೇಲೆ ಯಾಕೆ ಅವ್ರ ನಿಮ್ಮ ಕಂಟ್ರೋಲ್ ಅವರ ಮೇಲೆ ಕೊಡಬೇಡಿ.
ಒಮ್ಮೊಮ್ಮೆ ಮುಖ್ಯ ಅಲ್ಲ, ಒಮ್ಮೊಮ್ಮೆ ಮುಖ್ಯಮಂತ್ರಿನೂ ತೋರಿಸೋದಿಲ್ಲ, ನಿಮ್ಮನ್ನೇ ತೋರಿಸ್ತಾರೆ.
ಪ್ರಿಯಾಂಕ್ ಅವರೇ, ನಿಮ್ ನಿಮ್ಮ ಕಂಟ್ರೋಲ್ ಅವರ ಮೇಲೆ ಕೊಡಬೇಡಿ.
ಎಷ್ಟು ಭಯ ಇರ್ಬೇಕು. ಆ ನಿಮ್ಮ ಭಯ ಯಾಕಾಯ್ತು ನೋಡ್ರಿ ನಿಮ್ಮ ಪಕ್ಷದಾಗ.
ನೋಡಿದೆ ಸರ್, ಅಲ್ಲಿ ನೋಡಿದೆ.
ಆ ಪ್ರಿಯಾಂಕಾ ಬರ್ಲಿಲ್ಲ ಅಂದ್ರ ಅವನಿಗೆ, ಪ್ರಿಯಾಂಕಾ ಬರ್ಲಿಲ್ಲ ಅಂದ್ರ ಮರುದಿವಸ ಮರುದಿವಸ ಮುಖ್ಯಮಂತ್ರಿಗೆ ಮತ್ತು ಸ್ಪೀಕರ್ ಫೋನ್ ಬರ್ತೈತೆ ದಿಲ್ಲಿದಿಂದ, ನನ್ನ ಮಗನ ಬಗ್ಗೆ ಯಾವನೂ ಬರಲಿಲ್ಲ ಏಕೆ?
ಇಲ್ಲ ಸರ್, ಈ ಬಹಳ ಗಂಭೀರವಾದಂತ ವಿಷಯ ಇದೆ ಸರ್, ರೆಕಾರ್ಡಿಗೆ ಹೋಗ್ತಾ ಇದೆ, ಮಾಧ್ಯಮ ಸ್ನೇಹಿತರಿದ್ದಾರೆ, ನಾವು ಕೂತ್ ಕೇಳಕ್ ತಯಾರಿದ್ದೇವೆ. ನೋಡಿ, ಇಲ್ಲ ಯತ್ನಾಳ್ ಸಾಬ್
ಬೇರೆ ಯಾಕೆ ಆ ರೀತಿ ಯಾವ್ದು ಕೂಡ ಇಲ್ಲ.
ಏನಂತೆ
ಇದು ನಿಮ್ಮದೇ ಒಂದು ಕಲ್ಪನೆ, ನೀವೇ ಮಾತಾಡುವಂಥದ್ದು.
ಪ್ರಿಯಾಂಕಾ ಎಷ್ಟು ಪವರ್ಫುಲ್ ಅದ್ರ ನೀವೇ ಮುಖ್ಯಮಂತ್ರಿ ಆಗ್ಬೇಕಪ್ಪ.
ಏನ್ ಮಾಡ್ಲಿ? ಆಯ್ತು,
ಇದೆಲ್ಲ
ಏನ್ ಸರ್?
ಪ್ರಿಯಾಂಕ್ ಅವರೇ ಕೂತ್ಕೊಳ್ಳಿ, you don't
ಪರಿಸ್ಥಿತಿ ನೋಡ.
ಇಲ್ಲ, ನಾನೇನ್ ಹೇಳ್ತಾ ಇರೋದು ಸರ್, ಇದು ಇಂಪಾರ್ಟೆಂಟ್ ಇಶ್ಯೂ ಇದೆ, ಕೇ ಎಲ್ಲರೂ ಕೇಳಕ್ ತಯಾರಿದ್ದಾರೆ, ಮಾಧ್ಯಮ ಸ್ನೇಹಿತರಿದ್ದಾರೆ, ರೆಕಾರ್ಡಿಗೆ ಹೋಗ್ತಾ ಇದೆ, and it is very important.
ಅದೇ ಕರೆಕ್ಟ್.
ಈಗ ಇಲ್ಲ ಸರ್, ನಾವು ಮ್ಯಾನಿಫೆಸ್ಟೋನಲ್ಲಿ ಎಲ್ಲ ಹುದ್ದೆಗಳು ತುಂಬಬೇಕು ಅಂತಾನೆ ಇದೆ. ನಮ್ಮ ನಮ್ಮ ಇಲಾಖೆಗಳು ಹುದ್ದೆಗಳದ್ದು ಬಹಳಷ್ಟು ಸ- ಸಮಸ್ಯೆಗಳು ಅಲ್ಲಿ ಹೋಗಿ ಆ, ಬಿದ್ದಿವೆ ಅಲ್ಲಿ. So we are ready to accept whatever reforms you are suggesting ಅಂತ ಅಷ್ಟೇ.
ಅಂತ ಹೇಳಿ ಈಗ ತಮಾಷೆ ಮಾಡ್ತಾರೆ
ಸನ್ಮಾನ್ಯ ಅಧ್ಯಕ್ಷರೇ,
Welcome.
ನಿಮಗೆ ನಮ್ಮ ಮುಖಾನು ಬರ್ಲ ತಟ್ಟೆ.
ಇದ್ರಿ ಈ ಟೆಕ್ ಒಂದು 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 ಸೆಕೆಂಡ್ ಟೆಕ್ನಿಕ್
ಈಗ ಹೆಚ್ಚಿಗೆ ಬಂದ್ರೆ ಬರ್ತದೆ ನೋಡಿ ಸರ್.
ನೋಡೋಣ, ಬರ್ತೈತೆ ಇಲ್ಲ ಚೆಕ್ ಮಾಡಿ.
ಟೆಕ್ನಿಕಲಿ ಆಗಿ ಏನು ಪ್ರಾಬ್ಲಮ್ಮು ಗೊತ್ತಿಲ್ಲ. ಒಂದು ವೇಳೆ ಅವ್ರಿಗೆ ಅದರದ್ದು ಆತಂಕ ಇದ್ದರೆ ಅದು ಸರಿಯಾಗುವವರೆಗೆ ಅದನ್ನ ಆಫ್ ಮಾಡಿ.
ಹಾ, ಬಂತ ನಿಮ್ದು ನೋಡಿ ಸರ್.
ಹಾ, ಬಂತ್ ನೋಡಿ ಸರ್.
ಅಲ್ಲ, because they may be taking it light or we we should not take it light. ಅದು ಸರ್ಕಾರ ಇದ್ರೊಳಗೆ ಹಿಂಗೆ ಮಾಡ್ತಾನೋ ಅಂಥೇಳಿ ತಪ್ಪು ಕಲ್ಪನೆ ಆಗೋದು ಬೇಡ.
ಒಂದು ಸರಿ ಸರಿಯಾಗ ಎಲ್ಲಿಗೆ
ಪ್ರಚಾರ ಇರಲಿ, ಪ್ರಸಾರ ಇರಲಿ, ನಮಗೆ ಎಷ್ಟು ದೊರಕಬೇಕು ಅಷ್ಟು ನಿಮಗೆ ದೊರಕಬೇಕು. ನೀವು ರಾಷ್ಟ್ರ ಮಟ್ಟದ ಹೋಗಿ ಎಲ್ಲ ಮಾಧ್ಯಮಗಳ ಕತ್ತಿಚಿಗೆ ನೀವು ಏನು ಬೇಕಾದ್ ಮಾಡ್ಕೊಂತಿದ್ರೆ ಅದನ್ನ ಅದಕ್ಕೆ ಬೇರೆ ವೇದಿಕೆ ನೋಡ್ಕೊಂತೀವಿ ನಾವು. ಆದ್ರೆ ಇಲ್ಲಿ ಮಾತ್ರ ನಮಗೆ ಅವ್ರಿಗೆ ಸರಿಯಾಗಿಯೇ ಅದು ಸಿಗಬೇಕು, ಪ್ರಚಾರ ಸಿಗಬೇಕು, ಅದರದ್ದು ರೆಕಾರ್ಡಿಂಗ್ ಆಗಬೇಕು. ಅದಕ್ಕೆ ಯಾವ್ದರ ಕಾರಣಕ್ಕೆ ಅದು ಸರಿ ಆಗಲಿಲ್ಲ ಅಂದ್ರೆ you put it off.
ಅಲ್ಲ ಸರ್, ಅಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ.
ನೋಡ್ರಿ ಅಧ್ಯಕ್ಷರೇ, ಈಗ ನೀವು ಈ ಸದನದ ಮಾಲೀಕರು, ನಾವು ನಿಮ್ಮನ್ನ ಕೇಳಕತ್ತೀವಿ.
ಯಾಕೆ ಚ
ನೀವು ನ್ಯಾಯ ಕೊಡ್ಬೇಕಾಗಿದ್ದು ನೀವು ಆ ಪೀಠ ಮ್ಯಾಗ ಕೂತೀರಂದ್ರೆ ನಾವು ಆ ಪೀಠಕ್ಕೆ ನಮಸ್ಕಾರ ಮಾಡ್ತೀವಿ. ನೀವು ಹಿಂಗೆ ಮಾಡ್ಲಕತ್ರ ನೀವು ಸದನವನ್ನ ಒಂದು ಪಕ್ಷದ ಪರವಾಗಿ ಪ್ರಚಾರದ ಮಾಧ್ಯಮಗಳಿಗೆ ಇದೊಂದು ಒಂದು ರೀತಿ ಇದು ಮಾಡ್ತಾ ಇದ್ರೆ,
ಅಲ್ಲ, ಅವ್ರದ್ದು ಅಲ್ರಿ ಅದು ಟೆಕ್ನಿ ಟೆಕ್ನಿಕಲಿ ಏನೋ ಪ್ರಾಬ್ಲಮ್
ಆಯ್ತು.
ಯಾಕಂದ್ರೆ ನಾವು ವಿರೋಧ ಪಕ್ಷದವ್ರು ಮಾತಾಡಿದ ಜನರಿಗೆ ಹೋಗಿ ಮುಟ್ಟುದೇ ಇಲ್ಲ.
ಈಗ ನೀವೇ ಪಿ ನೀವೇ ಪೀಠದಲ್ಲಿ ಕೂತ್ಕೊಂಡವರು, ನೀವೇ ಮಾಲೀಕರು, ನೀವೆಲ್ಲ ಹೇಳಿ ಹೇಳಿ ನಾನು ಹೇಳಿದಾಗ ಸ್ವಲ್ಪ ಕೇಳಿ, ಸ್ವಲ್ಪ ಕೂತ್ಕೊಳ್ಳಿ ನೀವು.
ನೀವು ಹೇಳಿ, ನಾನು ಹೇಳ್ತೇನೆ, ಅದು ಏನೇ ಆಗಲ್ಲ.
ಹಾ, ಆಯ್ತು. ಈಗ ಹಾಗೆ ಕೂತ್ಕೊಳ್ಳಿ, ಹಾಗೆ ಮಾತಾಡ್ ಕೇಳಿ.
ಅಲ್ಲ ಸರ್, ಸರ್ ಈಗ ಒಂದೇ ಒಂದೇ ನಿಮಿಷ, ನಾನು ನಾನು ಮಾತಾಡಲ್ಲ. ಈಗ ನೀವು ಆ ಪೀಠಕ್ಕೆ ಬರೋಕ್ಕಿಂತ ಮೊದಲು ಪಕ್ಷಕ್ಕೆ ರಾಜೀನಾಮೆ ಬರೆದು ಸಹಜವಾಗಿ ಬರ್ತೀರಿ ನೀವು, ಮಾಡ್ತೀರಿ.
ಆ ಏನಾಯ್ತು ಈಗ? ಹೌದು,
ಇದು ಏನಾಗಿದೆ, ಇದನ್ನೆಲ್ಲ ನೋಡಿದಾಗ ಒಂದೊಂದ್ ಸರಿನಾರು ನೀವು ಪಕ್ಷಾತೀತವಾಗಿರಿ.
ಆಯ್ತು. ನಾಲ್ಕು ಈಗ ನಿಮ್ಮ ಸಲಹೆ ಸ್ವೀಕರಿಸಿ ಕೂತ್ಕೊಳ್ಳಿ.
ಇದು ಇದು.
ಈಗ ನೋಡಿ ನೋಡಿ ಒಂದ್ ಸೆಕೆಂಡ್.
ಸ್ಪೀಕರ್ ಪಕ್ಷಾತೀತವಾಗಿ ಇದಾರೆ ಬಿಡ್ರಿ.
ಈಗ ಇದರ ಬಗ್ಗೆ ಪ್ರತಿಪಕ್ಷ ನಾಯಕರೇ, ಇದರ ಬಗ್ಗೆ ಹಾಗೆ ಸಬ್ಜೆಕ್ಟ್ ನಾನು ಕೂಡ ಅಧಿಕ ಮೀಟಿಂಗ್ ಅದಕ್ಕಾಗಿ ಬೇಕಾಗಿ ಹತ್ತು ನಿಮಿಷ ಮುಂದಕ್ಕೆ ಹಾಕಿ ಅವ್ರು ಕರೆಸಿ ವಿಚಾರ ಹೇಳಿದ್ದೇನೆ.
ಬರ್ಲಿಲ್ಲಲ್ಲ ಅವ್ರು.
ಯಾಕಂದ್ರೆ ಟೆಕ್ನಿಕಲ್ ರಿಪೇರ್ ಮಾಡ್ತೀನಿ ಅಂತ ಹೇಳಿದ್ರು ನನ್ನ ಹತ್ರ ಕೂಡ. ಒಂದ್ ಸೆಕೆಂಡ್ ಒಂದ್ ಸೆಕ್
ಆ ರಿಪೇರಿ ಮಾಡ್ಲಕ್ಕ ನಟ್ ಬೋಲ್ಟ್ ಏನ್ರದು?
ಆಯ್ತು, ಅದು ನಿಮ್ಗೆ ಗೊತ್ತಿ, ನೀವು ಹೋಗಿ ರಿಪೇರ್ ಮಾಡಿ ಬನ್ನಿ ಹಾಗಾದ್ರೆ.
ನಟ್ ಬೋಲ್ಟ್ ರಿಪೇರಿ ಮಾಡೋದಲ್ಲ, ಸಾಫ್ಟ್ವೇರ್ ಸಾಫ್ಟ್ವೇರ್
ಆಯ್ತು, ಅದು ನಮ್ಗೆ ಗೊತ್ತಿಲ್ಲಲ್ಲ. ನಾನು ಹೇಳ್ದೆ ಕೇಳಿ, ನಾನು ಕೇಳಿ ರಾಜ ನೋ
ಪಾಸ್ವರ್ಡ್ ಹಾಕಿ ಆ ಕಡೆಯಿಂದ ಆ ಕಡೆ
ಈ ಕ್ಯಾ ಈ ಕ್ಯಾಮ್ರಾನಲ್ಲಿ ಕಳಿಸಿ ಸರ್.
ಅಧ್ಯಕ್ಷರೇ,
ನಿಮ್ಮ ನಿಮ್ಮ ಕಾಳಜು
ಈ ಕ್ಯಾಮ್ರಾ ಸರಿ ಇಲ್ಲ ತಾನೆ? ಈ ಕ್ಯಾಮ್ರಾ ಕಳಿಸಿ, ಸರಿ ಆಗತ್ತೆ ಅವಾಗ.
ಅಧ್ಯಕ್ಷರೇ,
ನಿಮ್ಮ ನಿಮ್ಮ ಯತ್ನವೇ ನಿಮ್ಮ
ಏನೋ ನೋಡ್ರಿ ಅಧ್ಯಕ್ಷ, ನಿಮ್ಮ್ಯಾಗ ನಮ್ದು ಅಪಾರ ಗೌರವ ಐತಿ.
ಅಧ್ಯಕ್ಷರೇ, ಏ ಖರ್ಗೆ ಅವ್ರೆ,
ಆದ್ರೆ ನೀವು ಈ ಪಾರ್ಸಲಿಟಿ ಮಾಡ್ಲಕತ್ತಿಲ್ಲ, ಇದು ನಾನು ತೀವ್ರವಾಗಿ ಖಂಡಿಸ್ತೇನೆ.
ಅಲ್ಲಿ ನೋಡಿ, ನಾನು ಕೇಳಿ, ನಾನೀಗ ಅದನ್ನು ಅವ್ರಿಗೆ ಕರೆಸಿ ಮಾತಾಡಿಸ್ಬೇಕ ಹೇಳಿದ್ದೇನೆ. ನೋಡಿ, ಟೆಕ್ನಿಕಲ್ ಟೈಮ್ ಬೇಕು, ಮಾತು ಮಾಡೋದಿದ್ರೆ ಮತ್ತೆ ಇಲ್ಲಿ ಕರೆಸಿಗೋ ನಿಮ್ಮ ಮುಂದೆ ನಿಲ್ಲಿಸ್ತೇನೆ. ಒಂದು
ಹಾಗಾದ್ರೆ ಈ ಎಚ್ ಕೆ ಪಾಟೀಲ್ ಸಾಹೇಬ್ರ ಅವ್ರ ನಾವು ಬಂದರ ಮಾಡಿಬಿಟ್ರಿ, ಅವು ಬರೀ ನಿಮ್ಮ ಮಾರಿ ನೋಡ್ಕೊತ್ಕೊಂಡ್ರ ನಾವು
ಈಗ ಬನ್ನಿ, ಯಾರು ಇಲ್ಲಲ್ಲ. ಇನ್ನೊಂದೇನಂತ ಹೇಳಿದೆ, ನಾನು ಹೇಳಿದ್ದೇನೆ, ನಮ್ಗೆ ನಿಮ್ಮ ಕಾಳಜಿ ಎಲ್ಲ ಕೂಡ ಅರ್ಥ ಆಗ್ತದೆ.
ಅಲ್ಲಿ ಅಲ್ಲಿ ತನಕ ಬಂದ್ ಮಾಡಿಬಿಡ್ರಿ, ಅಲ್ಲಿ ಹಾಕ್ಬಿಡ್ರಿ. ಪುನರ್ ತಂತ್ರ ಏನದು ಇದು ಹಾಕಿ ದೋಷ ರಿಪೇರಿ ಆಗುವವರೆಗೆ ಇದನ್ನು ಬಂದ್ ಮಾಡಲಾಗಿದೆ ಅಂತ ಅಟ್ಟು ತೋರಿಸ್ಬಿಡ್ರಿ ಸರ್.
ಆಯ್ತು, ಅದನ್ನು ಯಾಕೆ ಒಂದೇ ಈ ಚಿಂಗಮ್ ತರ ಚಕ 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 ಎಂತ ಮಾಡ್ತೀರ ಅದನ್ನ ಇಟ್ಕೊಂಡು? ಒಂದು ನಿಮ್ಗೆ ಯತ್ನವ್ರೆ ನೋಡಿ, ನಿಮ್ಮ ಆ ಬೇಡಿಕೆ ಕಾಳಜಿ ಎಲ್ಲಕ್ಕೂ ನಮ್ಗೆ ಅರ್ಥ ಆಗಿದೆ. ಯಾಕೆ ರಾಜಕಾರಣಿಗಳಿಗೆ ಪ್ರಚಾರ ಇದೊಂದು ಆಕ್ಸಿಜನ್ ಇದ್ದಾಗೆ ಇದಕ್ಕೆ. ಸೊ ಇಲ್ಲದೆ ನನ್ಗೆ ಅರ್ಥ ಆಗ್ತದೆ.
ಇದು ಬಿಜೆಪಿ ಅವ್ರಿಗೆ ಜಾಸ್ತಿ ಅದು.
ಅದಕ್ಕಾಗಿ ನಾನು ಹತ್ತು ನಿಮಿಷ ಮುಂದೆ ಕರೆದಿದ್ದೇನೆ, ಸರಿಪಡಿಸ ನೋಡುವ. ಇಲ್ಲದಿದ್ದರೆ ನಾನೀಗ ನಮ್ಮ ಕಾನೂನು ಸಚಿವ ಇಲ್ದಾಗೆ ಸರಿಯಾಗೋ ತನಕ ಇದನ್ನ ಬಂದ್ ಮಾಡಿಸಬೇಕಾದ್ರೆ ನಮ್ಗೆ ಅದನ್ನ ವಿಚಾರ, ನಾವು ಒಂದೇ ರೀತಿ ನೋಡ್ಕೊಂಡು ಹೋಗುವಂತ ವಿಚಾರ.
ಪ್ರಚಾರ ಹೆಂಗ್ ತಗೊಳ್ಬೇಕು ಅಂತ ನಿಮ್ಮ ಹತ್ರ ಕಲಿಬೇಕು ನಾವು. ನಿಮ್ಮಷ್ಟು ಚೆನ್ನಾಗಿ ಪ್ರಚಾರ ಯಾವಂತ ತಗೊಂಡಿದ್ದಾರೆ ಈ ಸದನದಲ್ಲಿ ಹೇಳಿ?
ನಿಮ್ಮ ನಿಮ್ಮ ಹತ್ರ ಕಲಿತಾ ಇದೀವಿ ಸುಮ್ಮನೆ.
ನಾವು ನಿಮ್ಮಷ್ಟು ಪ್ರಚಾರ ಯಾರು ತಗೊಂಡಿದ್ದಾರೆ ಸರ್?
ಉತ್ತಮ
ನೀವು ನಾವು ಜಿಲ್ಲೆಯ ಶಾಸಕರು ಸರ್, ಅವ್ರಂಗ್ ಪ್ರಚಾರ ಯಾರು ತಗೊಂಡಿದ್ದಾರೆ?
ನಿಮ್ಮ ಹತ್ರ ಕಲಿತಾ ಇದೀವಿ ನಾವು.
ಅಲ್ಲ, ನೀವು
ಹೆಂಗೆ ಪ್ರಚಾರ ತಗೊಳ್ಬೇಕು ಅಂತ ಅವ್ರ ಹತ್ರ ಕಲಿಬೇಕು ನೀವು.
ಜಿಲ್ಲಾ ಜಿಲ್ಲಾದಾಗ ಜಿಲ್ಲಾದಾಗ ಮಾತಾಡ್ಕೊಳ್ರಿ. ಇಲ್ಲಿ ಅವರು ನಮ್ಮ ಮಾನ್ಯ ಅಧ್ಯಕ್ಷರವರು.
ಅಲ್ಲ ಕುಮಾರ್ ಸನ್ಮಾನ್ಯ ಸಚಿವರು
ಲಘು ಆಗಿರ್ತಕ್ಕಂಥ ಮಾತುಗಳು ಯಾವುದೇ ಕಾರಣಕ್ಕೆ ಸೂಕ್ತ ಅಲ್ಲ.
ಉತ್ತ ಉತ್ತಮವಾದ ಉದ್ದೇಶದ ಕೆಲಸ ಮಾಡಿ, ಆಟೋಮ್ಯಾಟಿಕ್ ನಿಮ್ಗೆಲ್ಲ ಸರಿ ಆಗ್ತದೆ.
ಮಾತಾಡೋಣ.
Okay, continue.
ಸನ್ಮಾನ್ಯ ಅಧ್ಯಕ್ಷರೇ, ನಾನು ಈಗಾಗಲೇ ಹೇಳಿದೆ, ಕರ್ನಾಟಕ ಲೋಕಸೇವಾ ಆಯೋಗ ಏನಿದೆ ಒಂಥರ, ನಾನು ಎಲ್ಲ ದಾಖಲೆ ಕೊಡ್ತೀನಿ ಪಾಟೀಲ್ರೆ, ಕಳ್ಳರ ಸಂತೆ ಆದಂಗ ಆಗ್ಬಿಟ್ಟಿದೆ ನೋಡಿ. ನಮ್ಮಲ್ಲಿ ಲೋಕಸೇವಾ ಲೋಕಸೇವಾ ಆಯೋಗದಲ್ಲಿ ಎಷ್ಟು ಜನ ಇದ್ದಾರೆ? ಹದಿನಾರು ಜನ ಇರ್ಬೋದು. ಹದಿನಾರು ಜನ ನಮ್ಮ ಸದಸ್ಯರು, ಲೋಕಸೇವಾ ಆಯೋಗದ ಸದಸ್ಯರು ಹದಿನಾರು ಜನ. ಅವ್ರಿಗೆ ಎರಡೂವರೆ ಲಕ್ಷ ಸಂಬಳನ, ಎರಡೂವರೆ ಲಕ್ಷ ಮೋಸ್ಟ್ಲಿ ಸಂಬಳ, ಎರಡೂವರೆ ಲಕ್ಷ ಸಂಬಳ, ಕಾರು, ಪಿ ಎ, ಮನೆ, ಏನೇನು ಅಡುಗೆ ಎಲ್ಲ ಇದೆಲ್ಲ ಸೇರಿದ್ರೆ ಒಂದು ನಾಲ್ಕು ಲಕ್ಷ ಅಷ್ಟು ಹಾಕ್ಬೋದು. ಹದಿನಾರು ಜನ K P S C member ಇದ್ದಾರೆ. ನಮ್ಮ ಪಾಪ್ಯುಲೇಷನ್ ಎಷ್ಟು? ಆರೂವರೆ ಕೋಟಿ. ಉತ್ತರ ಪ್ರದೇಶದಲ್ಲಿ ಇಪ್ಪತ್ತೈದು ಕೋಟಿ ಪಾಪ್ಯುಲೇಷನ್ ಇರಬೇಕು, ಕರೆಕ್ಟಾ? ಇಪ್ಪತ್ತು ಕೋಟಿ, ಇಪ್ಪತ್ತೈದು ಕೋಟಿ ಪಾಪ್ಯುಲೇಷನ್. ಅಲ್ಲಿರೋರು ಎಂಟೇ ಎಂಟು ಜನ. ನಮ್ಮ ಆರು ಆರೂವರೆ ಕೋಟಿಗೆ ಹದಿನಾರು ಜನ, ಪ್ರತಿ ತಿಂಗಳು ನಾಲ್ಕು ನಾಲ್ಕು ಲಕ್ಷ. ಉತ್ತರ ಪ್ರದೇಶದಲ್ಲಿ ಎಷ್ಟು ದೊಡ್ಡದವರು, ಸಾವಿರಾರು, ನಾವು ಸಾವಿರಾರಲ್ಲ ನೂರು ಸಂಖ್ಯೆಯಲ್ಲಿ ನಾವು ಮಾಡಿದ್ರು ಅವ್ರು ಸಾವಿರಾರು ಸಂಖ್ಯೆಯಲ್ಲಿ ನೇಮಕಾತಿಗಳು ಮಾಡಬೇಕು, ನೇಮಕಾತಿಗಳನ್ನು ಮಾಡಬೇಕು. ಅಲ್ಲಿ ಇರೋದು ಎಂಟೇ ಜನ. ಇದರಲ್ಲೂ ಹಗಲು ಹಗಲು ದರೋಡೆಯನ್ನ ಮಾಡ್ತಾ ಇದ್ದಾರೆ. ಇವತ್ತು ನಾನು ಈಗಾಗಲೇ ಹೇಳಿದೆ, ಪೂರ್ವಭಾವಿ ಪರೀಕ್ಷೆಗೆ ಅರವತ್ತು ಲಕ್ಷ, ಮುಖ್ಯ ಪರೀಕ್ಷೆಗೆ ಒಂದು ಕೋಟಿ, ಸಂದರ್ಶನದ ಮೂಲಕ ನಲವತ್ತು ಲಕ್ಷ, ಇದು ಫಿಕ್ಸ್. ಮತ್ತೆ ಅಧ್ಯಕ್ಷರೇ, ಒಂದು ರೇಟ್ ಕಾರ್ಡು ಫಿಕ್ಸ್ ಮಾಡ್ಬಿಟ್ಟವ್ರೆ, ತಮಗೂ ಗೊತ್ತಿರ್ಬೇಕನ್ನೋ, ಒಂದು ರೇಟ್ ಕಾರ್ಡು ಫಿಕ್ಸ್ ಮಾಡ್ಬಿಟ್ಟಿದ್ದಾರೆ. ಸಹಾಯ ಎ ಸಿ ಎರಡು ಕೋಟಿ, ಡಿವೈಎಸ್ಪಿ ಎರಡು ಕೋಟಿ, ವಾಣಿಗೆ ತೆರಿಗೆ ಒಂದೂವರೆ ಕೋಟಿ, ಪಂಚಾಯತ್ ಅಧಿಕಾರಿ ಒಂದೂವರೆ ಕೋಟಿ, ತಹಸೀಲ್ದಾರ್ ಒಂದು ಕೋಟಿ, ಇಷ್ಟನ್ನು ಕೂಡ ಇದು ರೇಟ್ ಲಿಸ್ಟು. ದಾಖಲೆ ಕೊಡ್ತೀನಿ, ಒಂದೇ ನಿಮಿಷ ಮಾತಾಡಿ, ಒಂದು ಎರಡು ನಿಮಿಷದಲ್ಲಿ ಹೇಳ್ತೀನಿ, ಆಮೇಲೆ ನೀವೇ ಅದಕ್ಕೆ ಉತ್ತರ ಹೇಳ್ತೀರ. ಇದು ದಾಖಲೆ.
ತಕರಾರು ನೀವು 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 ಅಲಿಗೆ ಅಲಿಗೇಷನ್ ಮಾಡೋದಕ್ಕೇನು ನಂದು ತಕರಾರಿಲ್ಲ.
ಇದಕ್ಕೆ
ಆದರೆ ತಾವು ವಿರೋಧ ಪಕ್ಷದ ನಾಯಕರು, ಲೋಕಸೇವಾ ಆಯೋಗ ಅಂತಿಮವಾಗಿ ನಮ್ಮ ಅಸಿಸ್ಟೆಂಟ್ ಕಮಿಷನರ್, ನಮ್ಮ ತಹಶೀಲ್ದಾರ್ ಅವ್ರನ್ನೆಲ್ಲರನ್ನೂ ರಿಕ್ರೂಟ್ ಮಾಡುತ್ತೆ, ಎಲ್ಲ ಸರ್ಕಾರಿ ಅಧಿಕಾರಿಗಳನ್ನ ರಿಕ್ರೂಟ್ ಮಾಡುತ್ತೆ. ನೀವು ಸ್ಪೆಸಿಫಿಕ್ ಇಶ್ಯೂ ಇದ್ದರೆ ಹೇಳಿದ್ರೆ ಅದು ಸೂಕ್ತ ಆಕೈತಿ. ನೀವು ಜನರಲೈಸ್ ಮಾಡಿ ಹೇಳಿದ್ರಿ ಅಂದ್ರೆ ಕ್ರೆಡಿಬಿಲಿಟಿ ಹೋಯ್ತು ಅಂದ್ರೆ ನಾವೇನು ಮಾಡೋಕ್ಕಾಗೋದಿಲ್ಲ.
ಅಷ್ಟರಲ್ಲೇ ಹೇಳಕ್ ಮುಂಚೆನೆ ನೀವು ಎದ್ಬಿಟ್ರಲ್ಲ, ಹೇಳಕ್ ಮುಂಚೆನೆ ಎದ್ಬಿಟ್ರಲ್ಲ, ಅದನ್ನೇ ಹೇಳ್ತಾ ಇದ್ದೀನಿ ನೋಡಿ.
ಅದಕ್ಕೆ ಸ್ಪೆಸಿಫಿಕ್ ಇಶ್ಯೂಸ್ ಹೇಳ್ರಿ. ಹಾ, ಅಲ್ಲ, ನಾ ಮುಂಚೆ ಅಲ್ಲ, ನೀವು ಜನರಲ್ ಆಗಿ ಹೇಳಿದ್ರಿ, ಪಟ್ಟಿ ತೋರಿಸ್ದಂಗೆ ಮಾಡಿದ್ರಿ, ಅದನ್ನ ಮಾಡಿದ್ರಿ,
ಹಾ, ಇಲ್ಲ ಇಲ್ಲ
ಈ ಕೆ ಪಿ ಎಸ್ ಸಿಗೆ ಸ್ಕ್ಯಾಂಡಲ್ ಏನ್ ಹೊಸದ ಸರ್?
ಅದಕ್ಕೆ ಇದ್ದೀನಿ. ಹಾ,
ಕೆ ಪಿ ಎಸ್ ಸಿಗೆ ಸ್ಕ್ಯಾಂಡಲ್ಗಳು ಹೊಸದ
ಸಿ ನಾನು ಹೊಸದು ಅನ್ನಂಗಿಲ್ಲ.
ಅಲ್ಲಲ್ಲ, ಇದೇನ್ ಹೊಸದ?
ಆ ಅಲ್ಲ, ಹೊಸ
ಕ್ರೆಡಿಬಿಲಿಟಿ ಅನ್ನೋದಕ್ಕೆ ಅದಕ್ಕೆ ಏನಾರ
ಅಲ್ಲ
ಇಲ್ಲಿರುವಂತ ರಾಜಕಾರಣಿಗಳಿಗೆ ಯಾರಿಗೂ ಮಾತ್ರ ನೈತಿಕತೆ ಇಲ್ಲ ಸರ್.
ಅಲ್ಲ ಅಲ್ಲ, ಅದೇನು ಅಂತ ಎಲ್ಲರಿಗೂ ನಮ್ಗೆ ಇಲ್ಲಿರೋರ್ಗೆ
ಆ ಪಾರ್ಟಿಲಿ ಇದ್ದಲ್ಲಿ ಕೆ ಪಿ ಎಸ್ ಸಿ ಚೇರ್ಮನ್
ನೋಡ್ರಿ,
ಎಲ್ಲಾರ್ಗೂ ಗೊತ್ತಿರೋದು,
ಯಾರಾಗಿದ್ದಾರೆ, ನಮ್ಮ ಪಾರ್ಟಿಲಿ ಇದ್ದವ್ರು
ಸತ್ಯ ಸತ್ಯ ಹೇಳಿ
ಎಲ್ಲ ಗೊತ್ತಿರೋದೆ.
ಯಾರಾಗಿದ್ದಾರೆ, ಎಲ್ಲರ ಹಣೆ ಬರನೇ ಇಷ್ಟು.
ಸತ್ಯ ಹೇಳಿದ್ರೆ ಬಹಳ ಕಹಿ ಆಗುತ್ತೆ.
ಹೌದು, ಅದಕ್ಕೆ ಸತ್ಯನೇ ಹೇಳಕ್ ಹೋಗ್ತಿರೋದು.
ಅದಕ್ಕೆ ಆತ್ ಆತ್ಮವಂಚನೆ ಮಾಡ್ಕೊಂತ ನಾವು ಮಾತಾಡೋದು ಸರಿ ಅಲ್ಲ.
ಸರಿ ಮಾಡಿ ಅಲ್ಲ, ಸತ್ಯ ಹೇಳಕ್ ಹೋಗ್ತಿರೋದು. ಅದನ್ನಂತೂ ನಿಮ್ಗಂತೂ ಬಹಳ ಚೆನ್ನಾಗೇ ಗೊತ್ತಿದೆ.
ಅದೆಲ್ಲ ಇದೇನ್
ಎಲ್ಲಾ ಪಾರ್ಟರು ಇದ್ರೆ
ಆಯ್ತಪ್ಪ, ಅದನ್ನೇ ಸರಿ ಮಾಡಿ
ಸೇರಿದ್ದೇವೆ
ಕೆಪಿಎಸ್ಸಿ ಮೆಂಬರ್
ಅದಕ್ಕೆ
ಅಂತ ಹೇಳೋದು.
ಹೋಯ್ದ್ವಿ ನಾವು.
ಅದಕ್ಕೆ ಮಾತಾಡ್ಲಿ
ಇವರೆಲ್ಲರೂ ಅದಕ್ಕೆ ಕಾರಣರಿದ್ದಾರೆ.
ಪ್ರಾಮಾಣಿಕರು
ದುಡ್ಡು ಹೊಡ್ಯಕ್
ಮಾತಾಡ್ಲಿ
ಅಂತ ಹೇಳಿ ಎಲ್ಲರೂ
ಹೋದ್ವೇನ್ರಿ?
ಬಿಡಿ, ಅದಕ್ಕೆ ಯಾಕೆ ಒಳ್ಳೇದು, ಸತ್ಯ ಬಯಲಿಗೆ ಬರ್ಲಿ.
ವಿನಂತಿ ಅಷ್ಟೇ, ಸರಿ ಮಾಡಿ ಅಂತ.
ಏನಪ್ಪ
ಯಾವ್ಯಾವನ್ ಮಾಡ್ಯಾನ ಅವನ್ ತೆಗೀರ್ರಿ.
ಶಿವಲಿಂಗ ಅವ್ರೆ,
ಎಲ್ಲಾ ಪಾರ್ಟರ್ ಅಂದ್ರೆ
ನಿಮ್ದು ಯಾವ್ದಾರು ಕ್ಯಾಂಡಿಡೇಟ್ ಆಗಿತ್ತಾ
ಶಿವಲಿಂಗ ಅವ್ರೆ, ಶಿವಲಿಂಗ ಅವ್ರೆ,
ಏನು
ಶಿವಲಿಂಗೇಗೌಡ್ರೆ? ಹಿರಿಯರು ನಿಮ್ದು ಯಾವ್ದು ಕ್ಯಾಂಡಿಡೇಟ್ ಆಗಿಲ್ಲ ಇದು ಅಂತ
ಶಿವಲಿಂಗ ಕೂತ್ಕೊಳ್ಳಿ, ಅವ್ರು ಮಾತಾಡ್ಲಿ
ರೀ ಕ್ಯಾಂಡಿಡೇಟ್ ಆಗೋದು
ಕುತ್ಕೊಂಬಿಡಿ.
ಸನ್ಮಾನ್ಯ ಅಧ್ಯಕ್ಷರೇ,
ಇದೇನ್ರಿ?
ಮಾತಾಡ್ಲಿ
ನೀವು
ನಾನು
ಶಿವ ಮಾತಾಡ್ಲಿ ಅವರು.
ಪ್ರಜಾಪ್ರಭುತ್ವದಲ್ಲಿ ಈ ತರ ಪಟ್ಟಿ ಹರಾಜು ಆಗ್ತಾ ಇದೀರಲ್ರಿ.
ಮಾತಾಡ್ಲಿ.
ಶಿವಲಿಂಗ ಅವ್ರಿಗೆ ಮಾತಾಡ್ಲಿ ಅವರು.
ಅವರು ಅಸಿಸ್ಟೆಂಟ್ ಕಮಿಷನರ್ ಅವರೆಲ್ಲ ಬಂದ್ರೆ ಎಷ್ಟು ದುಡ್ಡು ಹೊಡಿಬೇಕ್ರಿ?
ನಾನು
ಸುಳ್ಳೈತೆ, ಪಟ್ಟಿ ಸುಳ್ಳೈತೆ.
ಸನ್ಮಾನ್ಯ ಅಧ್ಯಕ್ಷರೇ,
ಅವ್ರು ಮಾತಾಡಿ ಮುಗಿಸ್ಲಿ, ಮಾತಾಡಿ ಮುಗಿಸ್.
ಅಲ್ಲ, ಯಾರಿಗೆ ಬಂದಿರೋದಲ್ಲ ಇದು. ಏನ್ ಇದು? ಇದು ಇದು ಸದನನ ಇದು?
ಅಲ್ಲ, ನೀವೇನ್ ಮಾಡ್ತೀರಿ? ನೀವ್ ಯಾರಿಗೆ ಬುದ್ಧಿ ಹೇಳ್ತೀರಿ?
ಹಿಂಗ ನಡೀತಾ ಇದೆಯಲ್ಲ ಚರ್ಚೆ.
ಫಸ್ಟ್ ನೀವು ಕರೆಕ್ಟ್ ಆಗಿ ಕೂತ್ಕೊಳ್ಳಲ್ಲಿ.
ನಾಲ್ಕು ಕೋಟಿ ಎರಡು ಕೋಟಿ ಎಲ್ಲಿದೆ ಆಧಾರಗಳು?
ಅವ್ರು ಮಾತಾಡ್ತಾರೆ, ನಿಮ್ಗೆ ಏನಾಗ್ಬೇಕು? ಅವ್ರು ಮಾತಾಡ್ತಾರೆ, ಅವ್ರು ಮಾತಾಡ್ ನಿಮ್ಗೆ ಏನು ಸಮಸ್ಯೆ?
ಎಲ್ಲಿದೆ ಆಧಾರಗಳು? ಯಾರು ಕೊಟ್ಟಿರೋದು ಆಧಾರ?
ನೀವೇ ಸಂಬಂಧಿಕರಿದ್ದಾರೆ ಅಲ್ಲಿ ಕೆ ಪಿ ಎಸ್ ಸಿ ಅಲ್ಲಿ, ನಿಮ್ಗೆ ಪ್ರಾಬ್ಲಮ್?
ಇಲ್ಲ, ಇದನ್ನ ದಾಖಲೆ ತೋರಿಸಿ, ದಾಖಲೆ ತೋರಿಸಿ, ಇಲ್ಲಿ
ನೀವು ಕೂತ್ಕೊಳ್ಳಿ ಅಲ್ಲಿ, ನಿಮ್ಗೇನ್ ಪ್ರಾಬ್ಲಮ್ ಅಂತ ಮಾತಾಡ್ಲಿ.
ಪಕ್ಷದ ನಾಯಕರು ಮಾತಾಡುವಾಗ ನೀವು ಮಾತಾಡಬಾರ್ದು.
ದಾಖಲೆ ತೋರಿಸ್ರಿ ಸ್ವಾಮಿ.
ನಿಮ್ಮ ಸಂಬಂಧಿಕರಿಲ್ಲ, ಕೂತ್ಕೊಳ್ಳಿ.
ಏನಿ ಸದನ ಐತೆ ಅಂತ ಹೆಂಗ್ ಬೇಕಂಗೆ ಹೊಡೆಯೋದ ಕುದುರೆ?
ಯಾರು ಏನ್ ಬೇಕಾ ಮಾತಾಡ್ತಾರೆ, ನಿಮ್ಗೇನ್ ಪ್ರಾಬ್ಲಮ್?
ಕುದುರೆಗೆ ಲಗಾಮಿಲ್ವಾ?
ನೀವು ಕೂತ್ಕೊಳ್ಳಿ ಈಗ.
ಸನ್ಮಾನ್ಯ ಅಧ್ಯಕ್ಷರೇ, ಮಾನ್ಯ ಗೌರವಾನ್ವಿತ
ಲಗಾಮು ಬೇಕು ಕುದುರೆಗೆ.
ಆಯ್ತು, ನೀವು ಮಾತಾಡುವಾಗ ಮತ್ತೆ ಮಾತಾಡಿ,
ವಿರೋಧ ಪಕ್ಷದ ನಾಯಕರು ಹೇಳಿದ್ಮೇಲೆ ಅದು ಸತ್ಯ ಬೇಕಲ್ಲ.
ಗೌರವಾನ್ವಿತ ಎಚ್ ಕೆ
ಸ್ಪೆಸಿಫಿಕ್ ಆಗಿ ಪ್ರಕರಣ
ಮಾತಾಡುವಾಗ ನೀವು
ಪಾಟೀಲ್ ಅವರು
ಹೇಳಿ, ಇಂಥವ್ರು ಇಂಥವ್ರು ತಗೊಂಡಿದ್ದಾರೆ ಅಂದ್ರೆ
ಮಾತಾಡಿ,
ಸರಿಯಾದ ಪ್ರಶ್ನೆಯನ್ನ
ಈ ಗಂಟೆ ಅದೇನ್ ಬೇಕು
ಮತ್ತೆ ನೀವು ಮಾತಾಡಿ,
ಕೇಳಿದ್ದಾರೆ.
ಸರ್ಕಾರ ಆಕ್ಷನ್ ತಗೋತೈತೆ.
ಮಾತಾಡುವಾಗ ಮಾತಾಡಿ.
ಎಲ್ಲವನ್ನೂ ಹೇಳ್ತಾರೆ ಒಂದ್ ಐದು ನಿಮಿಷ.
ಸನ್ಮಾನ್ಯ ಅಧ್ಯಕ್ಷರೇ,
ಅಲ್ಲ ಅಲ್ಲ, ವಿರೋಧ ಪಕ್ಷದ ನಾಯಕರ,
ಶಿವಲಿಂಗೇಗೌಡ್ರ, ನಿಮ್ಮ ಹೆಸರು ಕೇಳಿ.
ಏನಿದು?
ರೇ ವಿರೋಧ ಪಕ್ಷದ ನಾಯಕರ, ದಯಮಾಡಿ ಶಿವಲಿಂಗೇಗೌಡ್ರ ಒಂದ್ ನಿಮಿಷ.
ಏನ್ ಸುಮ್ಮ ಕೂತ್ಕೊಂಡು ಕೇಳೋದ ಇಲ್ಲಿ?
ದಾಖಲೆ ಹೇಳ್ಬಿಡ್ತೀನಿ ಸರ್.
ಷಡಕ್ಷರ ಕೂತ್ಕೊಳ್ಳಿ,
ಅಲ್ಲ ಅಲ್ಲ, ವಿರೋಧ ಪಕ್ಷದ ನಾಯಕರ ಅಥೆಂಟಿಕೇಟೆಡ್ ಆಗಿ ಏನಾರು ಇದೆಯೇನ್ರಿ?
ಹೇಳಿ, ಯಾವ್ದಾರ ಇದ್ರೆ ಪ್ರಕರಣ ಹೇಳಿ.
ಯಾರಿಗಾರ ಕೊಟ್ಟಿದ್ದೀರೇನ್ರಿ?
ಈ ಗಂಟೆ ಅದೇನ್ ಬೇಕಾದ್ರೂ ಮಾಡಕ್ಕಲ್ಲ.
ಏನ್ ನಿಮ್ ಸರ್ಕಾರ ಮಾಡ್ಲಿಲ್ವಾ? ನೀವು ಮಾಡಿದ್ದೀರಾ?
ನಾವು ನಿಂತೀವಿ ನಿಮ್ ಜೊತೆಗೆ.
ನಿಮ್ ಸರ್ಕಾರ ಸುಮ್ಮನೆ ಇದ್ರೇನ್ರಿ?
ಶಿವಲಿಂಗೌಡ್ರ ಕೂತ್ಕೊಳ್ಳಿ, ನೀವು
ನಿಮ್ ಸರ್ಕಾರ ಇದ್ದಾಗೆ ಸುಮ್ಮನಿದ್ರ ನೀವು?
ಶಿವ ಕೂತ್ಕೊಳ್ಳಿ,
ಏನ್ ಸದನಕ್ಕೆ ರಾಜ್ಯಕ್ಕೆ ಏನ್ ಹೋಗುತ್ತೆ ಮೆಸೇಜ್?
ನಿಮ್ ಸರ್ಕಾರದಲ್ಲಿ ಇವ್ರೇ ಬ್ಲಾಕ್ ಆಗೋದು. ಏನಾಗುತ್ತೆ ರಾಜ್ಯಕ್ಕೆ?
ರಾಜ್ಯಕ್ಕೆ ಏನ್ ಹೋಗ್ತದೆ ಮೆಸೇಜ್?
ಏನಿಲ್ಲ, ಎಲ್ಲ ಕೂತ್ಕೊಂಡು ದುಡ್ಡು ಹೊಡೆಯಕ್ ಬಂದವನಲ್ವಾ?
ನೀವು ಮಾತಾಡ್ಲಿಲ್ಲ ಅವರು, ನೀವು ಮಾತಾಡುವಾಗ ಮತ್ತೆ ಮಾತಾಡಿ.
ಎಲ್ಲಾ
ಏ ಇದೇನಿದೆ ಇದು?
ರಾಜ್ಯಕ್ಕೆ ಏನ್ ಹೋಗ್ತದೆ ಮೆಸೇಜ್?
ಎಲ್ಲಾ ಕಾಲದಲ್ಲಿ ನಡೆಯೋದು.
ನೀವು
ಈಗ ಸ್ಪೆಸಿಫಿಕ್
ಸ್ಪೆಸಿಫಿಕ್ ಆಗಿ
ಅವ್ರು ಮಾತಾಡ, ನೀವು ಕೂತ್ಕೊಳ್ಳಿ ಈಗ.
ಯಾವ್ದಾರ ಪ್ರಕರಣ ಇದ್ರೆ ಹೇಳಿ ಆ ಪ್ರಕರಣನ, ಆ ಪ್ರಕರಣದ ಬಗ್ಗೆ ಏನ್ ತನಿಖೆ ಆಗ್ಲಿ.
ಸ್ಪೆಸಿಫಿಕ್ ಆಗಿ ಹೇಳ್ರಿ, ಸ್ಪೆಸಿಫಿಕ್ ಆಗಿ ಹೇಳ್ರಿ, ಕ್ರಮ ತಗೊಳ್ಳೋಣ.
ಅವ್ರು ಮಾತಾಡೋ ಮಾತಾಡ್ಲಿ,
ಅಧ್ಯಕ್ಷ ಮಾತಾಡ್ಲಿಕ್ಕೆ ಬಿಡ್ಬೇಡ್ರಿ.
ಆ ಮಾತಾಡ್ಲಿ ಅಧ್ಯಕ್ಷರೇ, ನಾವೇನ ಮಾತ್ರೆ
ಅವ್ರಿಗೆ ಮಾತಾಡುವ
ಮಾತಾಡ್ಲಿಕ್ಕೂ ಮಿತಿ
ಮಾತಾಡ್ತಾ ಕೂತ ಬಂದಿಲ್ಲ ಇಲ್ಲಿ.
ಅಧಿಕಾರ ಇದೆ. ನೀವು ಯಾರು
ಏನಾದ್ರು
ಸ್ವಲ್ಪ
ಮಾತಾಡ್ಬೇಕು ಬರ್ಲಿಕ್ಕೆ?
ಬೇಡವಾ?
ಎಲ್ಲ ಸದಸ್ಯರ ಆತ್ಮಗೌರವ ಇದೆ ಇಲ್ಲಿ.
ನೀವು ಕೂತ್ಕೊಳ್ಳಲ್ಲಿ, ಅಲ್ಲಿ ಹೊರಗೋಗಿ ಮಾತಾಡಿ, ನೀವು ಹೊರಗೋಗಿ ಮಾತಾಡಿ.
ಎಲ್ಲ ಇವ್ರು ಹೇಳಿದ್ದೆಲ್ಲ ಕೇಳ್ಕೊಂಡ್ ಕೂತ್ಕೊಂಡು
ಇಲ್ಲಿ ಅವ್ರಿಗೆ ಹಕ್ಕಿದೆ, ಮಾತಾಡ್ತಾರೆ.
ಇವ್ರೇ ಹೇಳಿದ್ದ ಆಧಾರ ಮಾಡಿ ಯಾರು ಯಾರು ಮಾಡಿದ್ದಾರೆ ಇಂಥ ಪ್ರಕರಣದಲ್ಲಿ ಇಟ್ಟವರು ದುಡ್ಡು
ಬಂದಿದ್ದೀವ ನಾವು, ನಮ್ಗೂ ಜವಾಬ್ದಾರಿ ಇದೆ. ಅವ್ರ ಹೇಳಿ ಕೊಡಿ,
ಆಯ್ತು, ಅದಲ್ಲಿ
ತಗೊಂಡಿದ್ದಾರೆ,
ಆಮೇಲೆ ಕ್ರಮ
ಕೋರ್ಟಲ್ಲಿ
ಇಷ್ಟು
ತಗೊಳ್ಳೋಣ.
ನೀವು ಸುಮ್ಮ ಕೂತ್ಕೊಳ್ಳಿ.
ತಗೊಂಡಿದ್ದಾರೆ ಹೇಳಿ.
ಈಗ ಸರಿ, ಸಂಗಮೇಶ್
ಅವ್ರ ಒಂದ್ ರೀತಿ ನಮ್ಮನ್ನು ಕಳ್ಳರ ರೀತಿ ನೋಡೋದು. ಸುಮ್ಮನೆ ನೀವು ಬಟ್ಟೆ ಹೇಳ್ತಾರೆ
ಎಲ್ಲ ಎಂ ಎಲ್ ಎ ಒಂಥರ ಏನು ಸರ್ಕಾರನೇ ಒಂಥರ ಏನ್ ದುಡ್ಡು ತಗೊಂಡು ಇದ್ ಮಾಡಕ್ ಬಂದಿದ್ದೆ.
ನೋಡ್ರಿ, ಯಾರು ಕಳ್ಳರು ಅಂತ ಹೇಳ್ಬೇಕಾದ್ರೆ ನೀವು
ಹೋಟ್ಲಲ್ಲಿ ದೋಸೆ ಇಡ್ಲಿ ದೋಸೆ ದೋಸೆ ಇಡ್ಲಿ ಪಟ್ಟಿ ಹೇಳ್ತಾರಲ್ಲ ಹಂಗೆ ಹೋಟ್ಲಲ್ಲಿ
ಸಂಗಮೇಶ್ವರ ಕೂತ್ಕೊಳ್ಳಿ. ಷಡಕ್ಷರ
ಪಟ್ಟಿ ಪಟ್ಟಿ
ಎಂತಾದ್ರೆ ಇದೆಲ್ಲ ಒಬ್ರು ಜ- ಜವಾಬ್ದಾರಿ ಇದು ಅದು ಜವಾಬ್ದಾರಿ ಇರ್ತಕ್ಕಂಥ
ಅದೆಲ್ಲ ಅನುಭವ ಅವ್ರಿಗಿದೆ.
ಹಂಗಲ್ಲ, ಏನ್ ಸ್ಪೆಸಿಫಿಕ್ ಪ್ರಕರಣ ಇದ್ರೆ ಇಂಥರ್ ಇಂಥದ್ ಮಾಡಿದಾನೆ,
ವ್ಯಕ್ತಿ.
ಅನುಭವ ಅನುಭವ ಹೇಳ್ತಾರೆ.
ಇಂಥ ಇಂಥನೋ ಹೇಳಿ ಅನುಭವನ.
ಸಂಗಮೇಶ್,
ಚರ್ಚೆ ಬೇಕಾದಷ್ಟಾಗಿದೆ ಇಲ್ಲಿದೆ,
ಸುಮ್ಮನೆ
ಆಯ್ತು, ನೀವು ಮಾತಾಡಿ.
ಮಾಡಿದ್ದಾರೆ.
ಏನು ಹೇಳಿದ್ದೆಲ್ಲ ಕೇಳ್ಕೊಂಡು ಹೋಗಿ ಬಂದಿದೀವ ನಾವಿಲ್ಲಿ, ನಮ್ಗೂ ಜವಾಬ್ದಾರಿ ಇದೆ.
ಕೆ ಪಿ ಎಸ್ ಸಿ ನಲ್ಲಿ ಅನೇಕ ಹಗರಣಗಳಾಗಿದ್ದಾವೆ ಈ ರಾಜ್ಯ ಈ ರಾಜ್ಯದಲ್ಲಿ. ಇದ್ಯಾವ ಹಗರಣ ಹೇಳಿ, ಯಾರ್ದು ಹಗರಣ ಹೇಳಿ, ಸ್ಪೆಸಿಫಿಕ್ ಆಗಿ ಹೇಳಿ.
ಯಾರ್ದು ಅಂತ
ಆಯ್ತು, ಮುಗೀತಾ? ಏನೋ ಇದ್ರೆ ಹೇಳಿಬಿಡಿ, ಎಲ್ಲ ಒಂದು ಕೂತ್ಕೊಳ್ಳಿ, ಎಲ್ಲ ಹೇಳ್ಬಿಡಿ, ಎಲ್ಲ ಮಾತಾಡೋಲ್ಲ.
ಹೇಳಿ ಹೇಳಿ ಹೇಳಿ.
ನೀವು ಅಧ್ಯಕ್ಷರು ಈ ತರ ಎಲ್ಲ ಈ ತರ ಎಲ್ಲ ಆದ್ರೆ ಜ- ಸದನ ಹಿಂಗ್ ನಡೆಸಿದ್ರೆ ಏನ್ ಏನಾಗುತ್ತೆ?
ನಾ ಕೂ ನೀವು ಕೂತ್ ಆಯ್ತು, ಹೇಳಿ ಹೇಳಿ, ಹಾ ಮುಗಿಸಿ.
ಅಭಿವೃದ್ಧಿ ಬಗ್ಗೆ ಮಾತಾಡ್ರಿ ಅಂದ್ರೆ ಸುಮ್ಮನೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಸದನ ಮಾಡೋದು, ಇಲ್ಲಿ ಬಡವ್ರ ಕಷ್ಟ ಸುಖ ಏನು ಅದ್ರ ಬಗ್ಗೆ ಚರ್ಚೆ ಇಲ್ಲ, ರಾಜ್ಯಕ್ಕೆ ಏನಾಗಬೇಕು ಅದ್ರ ಬಗ್ಗೆ ಇಲ್ಲ, ಯುವಕರಿಗೆ ಉದ್ಯೋಗದ ಬಗ್ಗೆ ಹೇಳಲ್ಲ, ಸಲಹೆ
ಸುಮ್ಮನೆ ನೀವು ಸಭಾಧ್ಯಕ್ಷರು ಈ ರೀತಿ ನೀವು ಅವಕಾಶ ಮಾಡಿಕೊಟ್ರೆ
ಷಡಕ್ಷ, ನೀವು ನಿಮ್ಮ ಕೆಲಸ ಮಾಡಿ, ನಮ್ಗೆ ಮಾತಾಡ್ಲಿಕ್ಕೆ ಅವಕಾಶ
ಕೊಡ್ಬೇಕು, ಒಳ್ಳೊಳ್ಳೆ ಸಲಹೆ
ಗೌರವ ಇದೆ
ಕೂತ್ಕೊಳ್ಳಿ.
ಕೊಡ್ಬೇಕು ಇವರು.
ನಮ್ಗೂನು.
ಅದು ಬಿಟ್ಟು ಬರೀ ಪುಕ್ಸಟ್ಟೆ ಭಾಷಣ ಹೊಡ್ಕೊಂಡು ಪ್ರಚಾರ ತಗೊಳೋದಕ್ಕೆ ಲಾಯ್ಕಿದ್ದಾರೆ ಇವರು, ಇನ್ಯಾವುದಕ್ಕೂ ಲಾಯ್ಕಿಲ್ಲ ಅವರು.
ಆಯ್ತು, ಓಕೆ. ಈಗ ಬೆಲೆ ಬೆಲೆ ಬೆಲೆ
ಮಾನ್ಯ ಅಧ್ಯಕ್ಷರೇ, ವಿರೋಧ ಪಕ್ಷದ ಧುರೀಣರು ಯಾವ್ದೇ ಪಕ್ಷದ ವಿಚಾರ ಮಾತಾಡ್ತಾ ಇಲ್ಲ. ಅವರು ರಾಜ್ಯದ ಲಕ್ಷಾಂತರ ಯುವ ಜನರ ಬಗ್ಗೆ ಮಾತಾಡ್ತಾ ಇದ್ದಾರೆ.
ಅವ್ರು ಮಾತಾಡಿ, ನೀವು ಯಾಕೆ ಮತ್ತೆ ಚರ್ಚೆ ಮಾಡ್ತೀರಿ? ಈಗ ಆಯ್ತು, ನಿಲ್ಲೆ.
ಎಲ್ಲರಿಗೂ ಸಹಕಾರ ಕೊಡಂತ ಹೇಳ್ರಿ.
ಈಗ ಪ್ರತಿಪಕ್ಷ ನಾಯಕರೇ, ಈಗ ಕೆ ಪಿ ಎಸ್ ಸಂಬಂಧ ಅಲ್ಲ ಅಲ್ಲ ಒಂದ್ ಸೆಕೆಂಡ್, ಕೆ ಪಿ ಎಸ್ ಸಂಬಂಧಪಟ್ಟಾಗೆ ಕೆಲವು ವಿಚಾರ ತಾವು ಎತ್ತಿದ್ದೀರಿ, ಅವ್ರದ್ದು ಕೂಡ ಆಕ್ಷೇಪಣೆ ಏನಿಲ್ಲ.
ಸನ್ಮಾನ್ಯ ಅಧ್ಯಕ್ಷರೇ, ಅವ್ರಿಗೆ ಸ್ವಲ್ಪ ಒಂದು ಒಂದೇ ನಿಮಿಷ.
ಅವ್ರೇನ್ ವಿಚಾರ ಅಂತಂದ್ರೆ, ಕೆಲವೊಂದು ವಿಚಾರ ಆರೋಪ ಮಾಡುವಾಗ ಅದು ರಾಜಕೀಯವಾಗಿ ಆರೋಪ ಆಗುದು ಬೇಡ, ಅದು ಅಥೆಂಟಿಸಿಟಿ ಇದ್ದು ರೆಕಾರ್ಡ್ ಇದ್ದ ಜೊತೆಯಲ್ಲಿ ಮಾತಾಡೋ ಅವಕಾಶ ಆಗ್ಲಿ ಅಂತ ಹೇಳಿದ್ದಾರೆ.
ಸರ್, ಸನ್ಮಾನ್ಯ ಸಭಾಧ್ಯಕ್ಷರೇ, ಈ ಸದನದ ಇತಿಹಾಸವನ್ನೊಮ್ಮೆ ನೋಡಿ.
ಇದ್ದಾಗ ಫಾರ್ಟಿ ಪರ್ಸೆಂಟ್ ಅಂತ ಹೇಳ್ರಿ, ಯಾವ ದಾಖಲೆ ಅದಾವ ನಿಮ್ಮಲ್ಲಿ?
siddaramaiah ಅವರು ವಿಪಕ್ಷ ವಿಪಕ್ಷ ನಾಯಕರಾಗಿದ್ದಂತ
ಫಾರ್ಟಿ ಪರ್ಸೆಂಟ್ ಅಂತ ಹೇಳಿದ್ರಿ,
ಆಯ್ತು, ಮಾತಾಡಿ
ಸಂದರ್ಭದಲ್ಲಿ
ಏನಾದ್ರೂ
ಮಾತಾಡಿ
ಆಡಳಿತ ಪಕ್ಷವನ್ನು ಯಾವ ರೀತಿಯಾಗಿ ಚುಚ್ಚಿದ್ರು ಎನ್ನುವಂಥದ್ದನ್ನು ಸ್ವಲ್ಪ
ಸ್ಪೆಸಿಫಿಕ್ ದಾಖಲೆ ಕೊಟ್ರೆ ಇದು ಹೇಳ್ಬೇಕಂತೆ.
ಮಾತಾಡಿ
ಇತಿಹಾಸದ ಪುಟವನ್ನು ತೆಗೆದು ನೋಡಿಸಿ.
ನೀವು ಸ್ಪೆಸಿಫಿಕ್ ಅಂತ ಕೇಳ್ತಾ ಇದ್ದೀರಿ. ಬಿಜೆಪಿ ಸರ್ಕಾರ ಫಾರ್ಟಿ ಪರ್ಸೆಂಟ್ ಅಂತ ಹೇಳಿ ಕಾಂಗ್ರೆಸ್
ಅವಾಗ ಶಿವಲಿಂಗೇಗೌಡರು ಜೆಡಿಎಸ್ ಅಲ್ಲಿ ಇದ್ರು.
ಮಾತಾಡ್ಲಿಕ್ಕೆ ಅವಕಾಶ ಹೋಗ್ತಾರೆ ಅವರೇ.
ಆರೋಪ ಮಾಡಿದ್ರು. ಆದ್ರೆ
ಅವರ ಮೇಲೆ ಕೋಪ ಇದೆ, ಇದನ್ನು ಹೀಗೆ ಹೇಗೆ ಬಗೆಹರಿಸಿ ನೀವು ಮಾತಾಡ್ಲಿ.
ನಿಮ್ಮ ಸರ್ಕಾರ ಬಂದು ಎರಡು ವರ್ಷ ಆಯ್ತು, ಇನ್ನಾತನ ಯಾಕದು ದಾಖಲೆ ಬಿಡುಗಡೆ ಮಾಡಲಿಲ್ಲ?
ಆಯ್ತು, ಮಾತ್ ಮಾತಾಡಿ ಮಾತಾಡಿ
ಫಾರ್ಟಿ ಪರ್ಸೆಂಟ್ ಬಗ್ಗೆ ಯಾಕೆ ಕೇಸು ಪ್ರೂವ್ ಆಗ್ಲಿಲ್ಲ, ದಾಖಲೆ ಯಾಕೆ ಬಿಡುಗಡೆ
ದಾಖಲೆ
ಆ ಮಾತಾಡಿ.
ಮಾಡಲಿಲ್ಲ? ನೀವು ಹಾಗೆ ಸ್ಪೆಸಿಫಿಕ್ ಆಗಿ ಹೇಳ್ಬೇಕು, ಈ ಮಲ್ಲಪ್ಪನಿಂದ ಮಲ್ಲಪ್ಪ ತಗೋಣ ಅಂತ ಹೇಳ್ಬೇಕು.
ಸನ್ಮಾನ್ಯ ಅಧ್ಯಕ್ಷರೇ, ನೀವು ನಮ್ ಸಹಾಯಕ್ಕೆ ಬರ್ಬೇಕು.
ಇಲ್ಲ ದಾಖಲೆ ಅಲ್ಲ, ಮಾಧ್ಯಮಗಳು
ಓಕೆ,
ನೀವೇ ನಮ್ಮನ್ನ ದಾಖಲೆಗಳು
ಬರ್ತಿತ್ತಂದ್ರೆ
ಪಾಟೀಲ್ರೆ,
ಕೇಳ್ಬಿಟ್ರೆ
ದಾಖಲೆ ಮೇಲೆ
ಅಲ್ಲ, ಅವರೇ ಅವ್ರು ಹೇಳುವಂತ ವಿಚಾರ ಹೇಳಿದ್ದಷ್ಟೇ, ಅದು ಇದ್ರೆ ಹೇಳಿ ಅಲ್ಲ, ಅದೇ ಅಷ್ಟೇ.
ರೇ, ನೀವೇ ಹೇಳ್ತೀರಲ್ರಿ
ಅಲ್ಲ.
ನೀವ್
ಈಗ ನಾ ನಾವು ಮಾತಾಡ್ಬೇಕಾದ್ರೆ ನಾಳೆ ಮುಖ್ಯಮಂತ್ರಿಗಳು ಮಾತಾಡ್ತಾರೆ, ನಾಳೆ ಮುಖ್ಯಮಂತ್ರಿಗಳು ರಿಪ್ಲೈ ಕೊಡ್ತಾರೆ.
ಷಡಕ್ಷರ ಕೂತ್ಕೊಳ್ಳಿ ನೀವು.
ನೀವ್ ಹೆಂಗ್ ಮಾಡ್ತೀರೋ ನಾವ್ ಹಂಗ್ ಮಾಡೇ ಮಾಡ್ತೀರಿ, ಪ್ರಶ್ನೆನೇ ಇಲ್ಲ. ನೀವು ಕಪ್ಪಾಳ ಕೊಡಿದ್ರೆ ನಾವು ಸುಮ್ಮನೆ ಇರಕ ನಾವೇನು ಇದ ಅಲ್ಲ, ನಾವು ಮಾಡೇ ಮಾಡ್ತೀರಿ.
ಸರ್, ನಾವ್ ಅದನ್ನ ಹೇಳ್ತಿಲ್ಲ ಸರ್, ನೀವು ಮಾತಾಡಿ.
ನೀವು ಗೌರವ ಕೊಟ್ರೆ ನಾವು
ಷಡಕ್ಷರ ಸಡ
ಅಲ್ಲೆಲ್ಲ ಗೌರವ ಕೊಡ್ತೀವಿ,
ಗೌರವ ಕೊಡ್ತೀವಿ.
ನೀವು
ಮಾತಾಡಿ,
ಕೊನೆವರೆಗೂ ಕೇಳಿ,
ಕೂತ್ಕೊಳ್ಳಿ, ಲಾ ಮಿನಿಸ್ಟರ್ ಇದ್ದಾರೆ, ನೀವು ಯಾಕೆ ಮಾತಾಡಿ, ಯಾರು
ಮಾತಾಡಂತ ಮಾತಾಡಿ.
ಕೊನೆವರೆಗೂ ಕೇಳಿ.
ನೀವು ಮಾತಾಡ್ಲಿಕ್ಕೆ? Who are you?
ಮಧ್ಯ ಯಾಕೆ ಹೇಳ್ತೀರಾ?
ಸುಮ್ಮನೆ ಯಾವ್ದ ಹೇಳ್ತೀರಿ ನೀವು?
ಷಡಕ್ಷರಿ ಅವರೇ, ಅಲ್ಲಿ ಕಾನೂನು ಸಚಿವರಿದ್ದಾರೆ, ಸರ್ಕಾರ ಇದ್ದಾರೆ, ಉತ್ತರ ಕೊಡ್ತಾರೆ, ನೀವು ಕೂತ್ಕೊಳ್ಳಿ.
ಅಲ್ಲ, ನೀವು ಪಟ್ಟಿ ಹೇಳ್ತೀರಲ್ಲ, ಕೂತ್ಕೊಂಡು ನಾವು ಕೇಳೋಣ.
ನೀವು ಮಾತ್ರ ಬುದ್ಧಿವಂತರ, ಬೇರೆ ಬುದ್ಧಿವಂತರಿಲ್ವ ಇಲ್ಲಿ ಕೂತ್ಕೊಂಡವರು?
ಅಲ್ಲ, ಫಾರ್ಟಿ ಪರ್ಸೆಂಟ್ ನೀವು ಹೇಳಿದ್ರೆ ಅವಾಗ ಏನಾರ ನೀವು ಯಾಕೆ ಏನೇನ್
ಇವ್ರು ಹೇಳೋದು ರಾಜ್ಯಕ್ಕೆ ಜನಗಳ ಮೆಸೇಜ್ ಏನಾಗುತ್ತೆ,
ನೋಡಿ.
ಹಂಗ ಎಲ್ಲ ಊರ್ ಮಾತಾಡಿದ್ರೆ ಅವಾಗ ಏನಕ್ಕೆ ಮಾತಾಡಿದ್ರೆ ಫಾರ್ಟಿ ಪರ್ಸೆಂಟ್ ಏನ್ ಮಾತಾಡಿದ್ರೆ
ಅಧ್ಯಕ್ಷರೇ, ನೀವು ಹೇಳ್ತಾ ಇರೋದಂತ ನಾವು ತಪ್ಪು ಅಂತ ಆಗುತ್ತೆ.
ಬೇಡ ಮಾತಾಡಿ.
ಒಂದರ ಪ್ರೂಫ್ ಕೊಟ್ರಿ ಇವತ್ತಿನ ಮಟ್ಟ. ಎರಡ್ ಬಾರ್ ಸರ್ಕಾರ ಬಂತು, ಏನ್ ಮಾಡಿದ್ರಿ ನೀವು?
ಮೆಣಸ್ಕಾಯಿ
ಒಳ್ಳೆ ವಾಪಸ್ ಅಲ್ಲ, ಯಾವ್ದು ಮಾಡಕ್ ವಿಪಕ್ಷ
ಮಾನ್ಯ ಇರ್ತಾರೆ ಅಂತ ಹೇಳಿ
ಅವ್ರೇನು
ನೀವು ಅವ್ರ ಸಹಾಯಕ್ಕೆ ಬರಬೇಕು.
ಹೋಗ್ರಿ ಅಂತಾರಂತ
ಅವಾಗ ಎಲ್ಲ
ಪರ್ಮಿಷನ್ ತಗೊಂಡಿದ್ದು.
ಆ ಪೇಪರ್
ನಲವತ್ತು ಪರ್ಸೆಂಟ್
ಷಡಕ್ಷರಿ ಅವರೇ,
ಯೂಟ್ಯೂಬ್ ಅಲ್ಲಿ ನಮ್ದು
ವಿಪಕ್ಷ ನಾಯಕರಿಗೆ ಗೌರವ ಕೊಡೋದನ್ನ ಕಲ್ಸಿ.
ಷಡಕ್ಷರಿ ಶಿವಲಿಂಗೌಡ್ರು, ಅಲ್ಲಿ ಯಾಕೆ ನೀವು ಮಾತಾಡ್ತೀರಿ?
ರೇಟ್ ಲಿಸ್ಟ್
ಶಿವಲಿಂಗ
ನೀವ್ ಯಾಕೆ ಅಲ್ಲಿ ಮಾತಾಡ್ತೀರಿ ಇವ್ರೆ? ಏ ಡಾಕ್ಟರ್ ಮೆಣಸ್ ಕೂತ್ಕೊಳ್ಳಿ, ತೆಂಗಿನಕಾಯಿ ಕೂತ್ಕೊಳ್ಳಿ, ಸಂಗಮೇಶ್ ಕೂತ್ಕೊಳ್ಳಿ ಅಲ್ಲಿ, ನೀವು ರಾಮಮೂರ್ತಿ ಅವರೇ ಕೂತ್ಕೊಳ್ಳಿ. ನೋಡಿ, ಕೆ ಪಿ ಎಸ್ ಸಿ ಬಗ್ಗೆ ಅವರು ಇವತ್ತು ಸಿಕ್ಸ್ ನೈನ್ ಮಾತಾಡ್ತಿದ್ದಾರೆ. ನಮ್ಗೆ ಬೇರೆ ಬೇರೆ ಸಬ್ಜೆಕ್ಟ್ಗೆಲ್ಲ ಹೋಗ್ಲಿಕ್ಕೆ ಉಂಟು. ಇಲ್ಲಿ ಎಲ್ಲಿವರು ಎಲ್ಲ ಬುದ್ಧಿವಂತರು, ಗೊತ್ತಿದ್ದವರು ಮಾತಾಡ್ಲಿಕ್ಕೆ ಇರುವವರು. ಆಗಾಗ ಒಬ್ಬೊಬ್ಬರದ್ದುಂಟು ಮಾತಾಡ್ಲಿಕ್ಕೆ ಹೋಗಬೇಡಿ. ಅವ್ರು ಪ್ರತಿಪಕ್ಷ ನಾಯಕರಾಗಿ ಸದನದ ಒಳಗಡೆ ಅವ್ರಿಗೆ ಮಾತಾಡೋದೆಲ್ಲ ಅವಕಾಶಗಳು ಇದೆ. ಮತ್ತೆ ಹಾಗೆ ಹಾ ಮಾತಾಡ್ಬೋದು, ಕೂತ್ಕೊಳ್ಳಿ. ಅದರಲ್ಲಿ ಕೋರ್ಟಲ್ಲಿ ಹೇಳಿ ಹೇಗೆ ಮಾತಾಡ್ಬೇಕಂತ ಹೇಳಿ. ಈಗ ಅವ್ರಿಗೆ ಪ್ರಿವಿಲೇಜ್ ಇದೆ. ಆದ್ರೆ ನಾವು ಹೇಳುವಂಥದ್ದು ಕೂಡ ಸ್ಪಷ್ಟತೆ ಮುಖಾಂತರ ಬರ್ಲಿ ಅಂತ ಹೇಳಲಿಕ್ಕೆ ಇಚ್ಛಿಸುವಂಥದ್ದು. ನೀವು ಯಾರಿಗೂ ಅಲ್ಲಿ ಅಡ್ಡಿಪಡಿಸಲಿಕ್ಕೆ ಹೋಗಬೇಡಿ. ಸರ್ಕಾರ ಏನು ಉತ್ತರ ಕೊಡುವಾಗ ಸರ್ಕಾರ ಉತ್ತರ ಕೊಡ್ತಾ ಇದೆ, ನೀವು ಮಾತಾಡಿ ಈಗ.
ಸನ್ಮಾನ್ಯ ಅಧ್ಯಕ್ಷರೇ, ನನಗೆ ಅವ್ರು ಮಾತಾಡೋದಕ್ಕೇನು ನನ್ಗೇನ್ ಬೇಜಾರಿಲ್ಲ.
ಜೆಡಿಎಸ್ಗೆ ಜೈ ಅಂದ್ರೆ ಇವಾಗ
ನಾನು ಏನ್ ಮಾತಾಡ್ತೀನಿ ಅಂತ ಪೂರ್ತಿಯಾಗಿ ಕೇಳ್ಬಿಡ್ಲಿ ಅವರು.
ನಿಮರಾಜ್
ಕೇಳ್ಬಿಟ್ಟು ನಾನೇನ ತಪ್ಪು ಹೇಳಿದ್ರೆ ಅದಕ್ಕೆ ಮಂತ್ರಿಗಳು ಉತ್ತರ ಕೊಡ್ತಾರೆ. ಅವ್ರ ಕೈಲಿ ಮಂತ್ರಿಗಳಿಗೆ ಆ ಶಕ್ತಿ ಇಲ್ಲ ಅಂತ ಹೇಳಿದ್ರೆ ಅವಾಗ ಯಾರು ಬೇಕಾದ್ರೂ ಉತ್ತರ ಕೊಡ್ಲಿ. ಹಿಂದೆ ಅಲ್ಲ, ಒಂದೇ
ಅಲ್ಲ, ಅದ ಇದಲ್ಲ ಬೇರೆ ಸಭೆ. ಇವರೇ ಸಚಿವರೇ, ನನಗೆ ತುಂಬಾ ಸಮಯ ಆಯ್ತು, ಇನ್ನು ಕೂಡ ಟೆಕ್ನಿಕಲಿ ಅವರು ಸರಿ ಮಾಡಲಿಲ್ಲ. ನಾನು ಬಹಳ ಸ್ಪಷ್ಟವಾಗಿ ಹೇಳ್ತೇನೆ, ಅವ್ರು ಆ ಸರಿಪಡಿಸಿ ಒಂದು ತನಿಖೆ ಮಾಡಿ ಆ ಅಧಿಕಾರಿ ಮೇಲೆ ಶಿಸ್ತು ಕ್ರಮ ಕೈಗೊಳ್ಳಿ. ತಪ್ಪಿದ್ರೆ ಯಾರಾದ್ರು ಇಮಿಡಿಯೇಟ್ ಆಗಿ ಅದು ಯಾರಾದ್ರೂ ಅದು ಎನ್ಕ್ವೈರಿ ಮಾಡಿ, ಅವನು ಎಷ್ಟೇ ದೊಡ್ಡ ಅಧಿಕಾರಿ ಅದು ಟೇಕ್ ಆಕ್ಷನ್ ದೊಡ್ಡವನ ಮೇಲೆ, ಈ ಸಣ್ಣ ಮನೆ ಮೇಲೆಲ್ಲ ಹೂಸ್ ಮೇನ್ ರೆಸ್ಪಾನ್ಸಿಬಿಲಿಟಿ ಇರ್ತಾರೆ ಅವರ ಮೇಲೆ ಆಗ್ಬೇಕಾಗ್ತದೆ.
ವೆರಿ ಗುಡ್,
ಈ ದೇಶದ ಹೇಳಿದ ರೆಸ್ಪಾನ್ಸಿಬಿಲಿಟಿ. ಬೆಳಿಗ್ಗೆ ಅದು ಕರೆದು ಮೀಟಿಂಗ್ ಮಾಡಿ ಹೇಳಿದ್ದೇವೆ. ಇಲ್ಲಿ ಇಪ್ಪತ್ತು ನಿಮಿಷ ಆಯ್ತು ಅವ್ರು ಹೇಳುವಂಥದ್ದು. ಆ ಇದರಿಂದ ಅದಕ್ಕಾಗಿ ಯಾರು ಮೇನ್ ಇದ್ದಾರೆ ಈ ಪುಟ್ ಅನ್ ಎನ್ಕ್ವೈರಿ, ಅದು ಬೇಕು ಬೇಗ ತಪ್ಪಿದ್ರೆ ಆ ದೊಡ್ಡ ಅಧಿಕಾರಿ ಮೇಲೆ ಆಕ್ಷನ್ ಆಗ್ಬೇಕಷ್ಟೇ.
Welcome ಮಾಡ್ತೀವಿ ಅಧ್ಯಕ್ಷರೇ ತಾವು.
ಅಧ್ಯಕ್ಷರೇ, ಅಟ್ಲೀಸ್ಟ್ ಆ ಕ್ಯಾಮ್ರಾ ಜೂಮ್ ಮಾಡನ್ರಿ ಬರುತ್ತೆ. ಆ ಕ್ಯಾಮ್ರಾ ಜೂಮ್ ಮಾಡಿದ್ರೆ ಬರುತ್ತೆ.
ಅಧ್ಯಕ್ಷರೇ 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 ನಾವು ಅತ್ಯಂತ ಉನ್ನತ ವೇದಿಕೆಯೊಳಗಿದ್ದೇವೆ. ನೀವು ಒಂದು ಗಂಟೆ ಎರಡು ಗಂಟೆ ಇದ್ರ ಸಲುವಾಗಿ ಪೇಷನ್ಸ್ಲೇ ನೋಡೇ ನೋಡಿದ್ರಿ. ವಿರೋಧ ಪಕ್ಷದವರು ಸರ್ಕಾರದ ಮೇಲೆ ನಿಮ್ಮ ಮೇಲೆ ಗೂಬೆನೂ ಕುಂಡ್ರಿಸೋದಕ್ಕೆ ನೋಡಿದರು. ಈ ಸ್ಥಳೀಯ ಮಟ್ಟದ ಈ ಒಂದು ವ್ಯವಸ್ಥೆಯನ್ನು ಯಾರು ನೋಡ್ಕೋತಾ ಇದ್ದಾನೆ ಅಧಿಕಾರಿ, ಅವ್ರಿಗೆ ನಾವು ಕ್ರಮ ತಗೋತೇವೆ ಅಂತ ಹೇಳಿ ಕೂಡೋದು ಅಲ್ಲ. ಇದು ಅತ್ಯಂತ ಎತ್ತರದ ಘನವೆತ್ತ ವೇದಿಕೆ. ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ, ಸಂಬಂಧಪಟ್ಟಿರ್ತಕ್ಕಂಥ ಮುಖ್ಯ ಕಾರ್ಯದರ್ಶಿಯವ್ರಿಗೂ ಸಹಿತ ನಾನು ಸೂಚನೆ ಕೊಡ್ತೀನಿ. ಈ ಸ್ಥಳೀಯವಾಗಿ ಯಾರು ನೋಡ್ಕೋತಾ ಇದ್ದಾರೆ ಈಗ ಸದ್ಯ, ಅವ್ರಿಗೆ ಸಂಬಂಧ ಇದ್ದವ್ರನ್ನ ತಕ್ಷಣ ಅಮಾನತಿನಲ್ಲಿಟ್ಟು ಅವ್ರಿಗೆ ವಿಚಾರಣೆ ಮಾಡು ಅಂತ ಹೇಳಿ ಆದೇಶ ಮಾಡಿ.
ದೊಡ್ಡವ್ರ ಮೇಲೆ ದೊಡ್ಡವ್ರು
ಮಾನ್ಯ ಸಚಿವರೇ,
ದೊಡ್ಡವ್ರಿಗೆ
ಆಯ್ತು, ಮುಗಿಸ್ ಕೂತ್ಕೊಳ್ಳಿ.
ಅಲ್ಲ ನೀವೇ ಪಾಪ ಬಹಳ ಸ್ಪಷ್ಟವಾಗಿ ಹೇಳಿದ್ದೀರಾ, ಇಲ್ಲಿರೋ ಚಿಕ್ಕ ಪುಟ್ಟ ಅಧಿಕಾರಿಗಳ ಮೇಲೆ ಕ್ರಮ
ರಾಜಕಾರಣ ಮಾತು ಮಾಡಕ್ಕೆ.
ಆ ತನಿಖೆ ಮಾಡಿ ಹೇಳ್ತಾರಲ್ಲ,
ತಗೊಳ್ಳೋದಲ್ಲ, ಯಾರು ಮುಖ್ಯ ಜವಾಬ್ದಾರಿ ಇರುವಂತ ವ್ಯಕ್ತಿ ಮೇಲೆ ಕ್ರಮ ವಹಿಸಿ ಅಂತ. ನಾವೇನ್ ಪ್ರತಿಪಕ್ಷದವ್ರೇನ್ ಗೂಬೆ ಕೂರ್ಸಿಲ್ಲ, ಸಭಾಧ್ಯಕ್ಷರ ಮೇಲೆ ಏನ್ ಗೂಬೆ ಕೂರ್ಸಿಲ್ಲ.
ಆಯ್ತು, ಬೇಡ, ಮುಗೀತಲ್ಲ ಅಲ್ಲಿ.
ಗೂಬೆಯನ್ನ ನೀವೇ ಇಟ್ಕೊಂಡು ಓಡಾಡಿರ್ಬೋದು ಅಷ್ಟೇ.
ಆ ಮ- ಮಾತಾಡ್ಲಿ ಈಗ.
ನಾವೇನು ಸಭಾಧ್ಯಕ್ಷರ ಮೇಲೆ ಕೂರ್ಸಿಲ್ಲ.
ಅವಾಗಲೇ ಸಭಾಧ್ಯಕ್ಷರ ಮೇಲೆ ನೀವೇ ಮಾಡಿರೋದು
ಆಯ್ತು, ಮುಗೀತಾ, ಟೈಮ್ ಎಷ್ಟಾಗ್ತದೆ, ಮುಂದಕ್ಕೆ
ಅದನ್ನ ಯಾಕೆ
ಯಾರಪ್ಪ?
ಹೋಗುವ.
ಹೇಳ್ತಾ ಇದ್ದಾರೆ ಗೂಬೆ ಕೂರಿಸಲಿಕ್ಕೆ
ಟೈಮ್ ವೇಸ್ಟ್
ಸಭಾ
ಪ್ರಯತ್ನ?
ಮಾಡಬೇಡಿ.
ಇವರ ಲೋಪವನ್ನ ಇವರ ಲೋಪವನ್ನ ನಮ್ಮ
ಸಭಾಧ್ಯಕ್ಷರ ಮೇಲೆ ನೀವೇ ಮಾಡಿರೋದು
ನೋಡಿ, ಆಯ್ತು, ಯಾಕೆ ನೋಡಿ ಅಶ್ವಥ್ ಅವರೇ,
ಮೇಲೆ ಯಾಕೆ ಬಿಂಬಿಸ್ತೀರಾ? ನಿಮ್ಮ ಲೋಪ ನೀವು ಒಪ್ಕೊಳ್ಳಿ, ನಿಮ್ಮಲ್ಲಿ ತಪ್ಪಾಗಿದೆ ಅಂತ ನೀವು ಒಪ್ಕೊಳ್ಳಿ.
ನೋಡಿ ಅಷ್ಟು ಹೇಳಿದಂತಾರೆ ಕೂಡ.
ಅಲ್ಲ, ನೀವೇನೇ ಹೇಳಿದ್ರೆ ಅಧ್ಯಕ್ಷರ ಮೇಲೆ ಆರೋಪ.
Yes, but your statement, I am questioning your
Ashwath ಅವರೇ,
If government is managing this, the
statement. ನೀವೇನ್ statement ಮಾಡಿದ್ದೀರಾ,
Ashwath,
concerned person will be kept under suspension and enquiry made.
ನಿಮ್ಮ statement ಸರಿ ಇಲ್ಲ. ನೀವೇನು ಪ್ರತಿಪಕ್ಷದ ಮೇಲೆ ಹೇಳ್ತಾ ಇದ್ದೀರಾ?
ಇದು ಹಿಂಗ ಕ್ಷುಲ್ಲಕ ರಾಜಕಾರಣ ಮಾಡಿದ್ರೆ ಏನ್ ಮಾಡಕ್ಕಾಗುತ್ತೆ?
ಯಾಕೆ ಸುಮ್ಮನೆ ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತೀರಿ?
ಅಲ್ಲ, ಸುಮ್ಮನೆ ಇಲ್ಲ, ಅವ್ರ ಮಾತನ್ನ ಹೇಳ್ತಾ ಇದ್ದೀನಿ.
ಮತ್ತೆ ಯಾತಕ್ಕೆ ಅವ್ರು ಹೇಳಿದಾರಲ್ಲ, ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ.
ಸನ್ಮಾನ್ಯ
ಅದನ್ನ ಯಾಕೆ ಒಪ್ಕೊಳ್ಳಿಕ್ಕಾಗಲ್ಲ ಅವ್ರಿಗೆ?
ಪ್ರತಿಯೊಂದು ಯಾಕೆ ಪ್ರತಿಯೊಂದು ತಪ್ಪು ಹುಡ್ಕೊಂಡು ಹೋಗ್ಬೇಕು?
ಸನ್ಮಾನ್ಯ ಅಧ್ಯಕ್ಷರೇ, ಅದರ ಬಗ್ಗೆ ನೀವು ಲಾ ಮಿನಿಸ್ಟ್ರು ಹೇಳಿದ್ದಾರೆ, ತಾವು ಹೇಳಿದ್ದೀರಾ, ಉನ್ನತ ಅಧಿಕಾರಿ ಮೇಲೆ ಕ್ರಮ ತೆಗೆದುಕೊಳ್ಬೇಕು ಅಂತ ನಿಮ್ಮ ಮೇಲೆ ವಿಶ್ವಾಸ ಇದೆ, ಅದನ್ನ ನಾವು ಒಪ್ಕೊಂತೀರಿ.
ಮುಂದಕ್ಕೆ ಹೋಗಿ, ಮುಂದಕ್ಕೆ ಹೋಗಿ.
ಸರಿ ಆಗ್ಬೇಕು, ಸರಿ ಹೋಗ್ಬೇಕು ಸಿಸ್ಟಮ್. ಡೆಮಾಕ್ರಸಿಯಲ್ಲಿ ರೂಲಿಂಗ್ ಮತ್ತು ಅಪೋಸಿಷನ್ಗೆ ಸಮಾನ ಅವಕಾಶ ಇರಬೇಕು ಅನ್ನೋದು ಸಂವಿಧಾನ ದತ್ತವಾದಂತ ಒಂದು ಅವಕಾಶ, ಅದು ಸಿಗಬೇಕು ಅನ್ನೋದು ತಾವು ಆದೇಶ ಮಾಡಿದ್ರೆ ನಾನು ತಮಗೆ ಅಭಿನಂದನೆ ಸಲ್ಲಿಸ್ತೀನಿ. ನಾನು ಇಲ್ಲಿ ಎಲ್ಲ ಸದಸ್ಯರಿಗೂ ದಾಖಲೆಗಳು ಇಟ್ಕೊಂಡು ಮಾತಾಡಬೇಕು. ಅಶೋಕ್ ಅವರು ಸುಮ್ಮನೆ ರೇಟ್ ಕಾರ್ಡ್ ತೋರಿಸ್ಬಿಟ್ರು, ರೇಟ್ ಕಾರ್ಡ್ ತೋರಿಸ್ಬಿಟ್ರೆ ಅದಕ್ಕೆ ಎಲ್ಲಿ ದಾಖಲೆ ಇದೆ ಅಂತ. ನಾನು ಇನ್ನ ರೇಟ್ ಕಾರ್ಡ್ ತೋರಿಸಿದ್ದೀನಿ, ದಾಖಲೆ ಅವಾಗೇ ಕೇಳ್ತಾ ಇದ್ದಾರೆ. ಇನ್ನು ತೋರ್ಸಕ್ ಮುಂಚೆನೆ ಫಸ್ಟ್ ದಾಖಲೆ ತೋರಿಸಿ ಆಮೇಲೆ ರೇಟ್ ಕಾರ್ಡ್ ತೋರ್ಸಕ್ಕಾಗತ್ತಾ? ಅವರು ನಮ್ಮ ರೇಟ್ ಕಾರ್ಡ್ ಅನ್ನ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ, ಅವ್ರೆಲ್ಲಾ ಪೇಪರಲ್ಲಿ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ರು ರೇಟ್ ಕಾರ್ಡು ಯಾ ಹಾ ಫಾರ್ಟಿ ಪರ್ಸೆಂಟು ಯಾವ್ಯಾವ ಡಿ ಸಿಗೆ ಎಷ್ಟು, ಎ ಸಿಗೆ ಎಷ್ಟು, ತಹಸೀಲ್ದಾರ್ಗೆ ಎಷ್ಟು ಅಂತ ರೇಟ್ ಕಾರ್ಡ್ ಪ್ರಿಂಟ್ ಮಾಡಿ ಎಲ್ಲಾ ಪೇಪರಲ್ಲಿ ಅಡ್ವರ್ಟೈಸ್ಮೆಂಟ್ ಮಾಡಿದ್ರು, ಫ್ರಂಟ್ ಪೇಜ್ ಅಡ್ವರ್ಟೈಸ್ಮೆಂಟ್. ಅವಾಗೇನ ನಾವು ಕೇಳಿದ್ರ? ಇಲ್ಲ, ನೀವು ನೀವು ಕೇಳ್ತಾ ಇದ್ದೀರಾ. ಅಂದ್ರೆ ನೀವು ಕೇಳ್ಬೋದು, ನಾವು ಕೇಳಬಾರ್ದು. ಅದ ಡೆಮೋಕ್ರಸಿ. ನಾನು ಏನೇನು ಹೇಳ್ಬೇಕೋ ಹೇಳ್ತೀನಿ, ಮಿನಿಸ್ಟ್ರ್ ಇದ್ದಾರೆ ಉತ್ತರ ಕೊಡ್ಲಿ, ಆಗ್ಲಿಲ್ಲ ಅಂದ್ರೆ ಯಾರು ಬೇಕಾದ್ರೂ ಉತ್ತರ ಕೊಡ್ಲಿ, ಇಲ್ಲಿ ಎಲ್ಲರಿಗೂ ಅವಕಾಶ ಇದೆ. ನಾನು ಈ ದಾಖಲೆಗಳನ್ನ ಇವತ್ತೇನು ಹೇಳ್ತಾ ಇದ್ದೀನಿ, ಅವರು ದಾಖಲೆಗಳನ್ನ ಕೇಳಿದ್ರು, ನಮ್ಮ ಎಚ್ ಕೆ ಪಾಟೀಲ್ ಸಾಹೇಬರು ದಾಖಲೆಗಳನ್ನ ಕೇಳ್ತಾ ಇದ್ರು, ಕೇಳಿಲ್ಲ.
ನೀವು ಜನರಲೈಸ್ ಮಾಡಬೇಡಿ, ದಾಖಲೆಗಳು ಇದ್ರೆ ಅವನು ಸ್ಪೆಸಿಫಿಕ್ ಆಗಿ ಹೇಳ್ರಿ ಅಂತ ಹೇಳಿ ನಾನು.
ಧನ್ಯವಾದಗಳು ಪಾಟೀಲ್ರಿಗೆ. ಈಗ ಈ ಅಕ್ರಮ ನಾನೇನು ಹೇಳಿಕೆಯನ್ನ ಕೊಟ್ಟಿದ್ದೀನಿ, ಇಷ್ಟು ಕೋಟಿ ಕೋಟಿ ಹರಾಜ್ ಹರಾಜ್ ಅಂತೇಳಿ ಹರಾಜ್ ಕೂಗ್ತಾ ಇದಾರಲ್ಲ, ನಾನು ಹೇಳ್ತಾ ಇಲ್ಲ, ಹೋಮ್ ಮಿನಿಸ್ಟರ್ ಇದ್ದಿದ್ರೆ ಒಂದ್ ಸ್ವಲ್ಪ ಅದಕ್ಕೆ ಅರ್ಥ ಬರ್ತಾ ಇತ್ತು. ಅವ್ರೇನು ಮಾಡೇ ಇಲ್ಲ ಪಾಪ, ಯಾವ ದುಡ್ಡನ್ನು ತಗೊಂಡಿಲ್ಲ. ನಾನೇ ಸುಮ್ ಸುಮ್ನೆ ಇಲ್ಲಿ ಹೇಳ್ಬಿಟ್ಟೆ, ಏನೋ ಎರಡು ಕೋಟಿ ಮೂರು ಕೋಟಿ ಅಂತ ನಾನ್ ಸುಮ್ಮನೆ ಹೇಳ್ಬಿಟ್ಟೆ. ನಿಮ್ ಪೊಲೀಸು, ನಿಮ್ಮ ಈಗಿರುವಂತ ಸರ್ಕಾರದ police, Upparpet police station, Upparpe police station ಎರಡು ಒಂದು ಎರಡ್ ಸಾವಿರದ ಇಪ್ಪತ್ತೈದು Upparpet police station case register ಆಗಿದೆ. ದಾಖಲೆಗಳು ಕೇಳ್ತಾ ಇದ್ರಲ್ಲ, ಅಲ್ಲಿ ಕಂಪ್ಲೇಂಟ್ ಯಾರೋ ಕೊಟ್ಟಿಲ್ಲ, ಕಂಪ್ಲೇಂಟ್ ಅನ್ನ ಯಾರೋ ಒಬ್ಬರು ಕೊಟ್ಟಿಲ್ಲ, ಸೋಮಟನೂ ಅಲ್ಲ, ಪೊಲೀಸರೇ ಕಂಪ್ಲೇಂಟ್, ಕಂಪ್ಲೇಂಟ್ದಾರರೇ ಪೊಲೀಸು.
ನೋಡ್ರಿ ನೋಡ್ರಿ ಬಂತ್ ಸರ್. ಅನ್ನೋದೇ ಬಂತು.
ಸರ್ ಇಲ್ಲಿ ಕಂಪ್ಲೇಂಟ್ ದಾರ ಯಾರು ಅಂತ ಹೇಳಿದ್ರೆ ಆ ಪೊಲೀಸರು, ಎ ಎಸ್ ಐ ಅವರೇ. ಅವ್ರಿಗೆ ಒಂದು ಮಾಹಿತಿ ಬರ್ತೈತೆ, ಏನು ಅಂತ ಹೇಳಿದ್ರೆ, ಗಾಂಧಿನಗರ ಮಧ್ಯಾಹ್ನ ಸಮಯ ಮೂರು ಗಂಟೆ, ಬಾತ್ಮೀದಾರರು ನನ್ನನ್ನು ಸಂಪರ್ಕಿಸಿ ಗಾಂಧಿನಗರದ ವೈ ರಾಮಚಂದ್ರ ರಸ್ತೆಯಲ್ಲಿರುವ ಗುಬ್ಬಿ ವೀರಣ್ಣ ರಂಗಮಂದಿರದ ಇರುವ ಸಜ್ಜನ್ ಲಾಡ್ಜ್ನಲ್ಲಿ ಸಜ್ಜನ್ ಲಾಡ್ಜ್ ಅಲ್ಲಿ ವಿಜಯಪುರದ ವಿಜಯಪುರ ಜಿಲ್ಲೆಯ ಸಿಕಂದರ್ ಚೌಧರಿ ಎಂಬಾತ ವ್ಯಕ್ತಿ ರೂಮ್ ಮಾಡಿಕೊಂಡು ಸರ್ಕಾರಿ ಉದ್ಯೋಗಿಗಳಿಗೆ ನಡೆಯುವ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಬರೆಯುವ ಪರೀಕ್ಷಾರ್ಥಿಗಳನ್ನು ಮಧ್ಯವರ್ತಿ ಮುಖಾಂತರ ಸಂಪರ್ಕಿಸಿ ಪರೀಕ್ಷೆಯಲ್ಲಿ ಪಾಸ್ ಮಾಡಿಸುವುದಾಗಿ ನಂಬಿಸಿ ಪಿತೂರಿ, ಒಳಸಂಚು ಇವೆಲ್ಲವನ್ನ ಮಾಡಿ ಹಣ ಸಂಪಾದನೆ ಮಾಡ್ತಾ ಇದ್ದಾರೆ. ನಾನು ಆ ಸ್ಥಳಕ್ಕೆ ಹೋದಾಗ, ಅವರು ಪೊಲೀಸರು, ಅವರು ಸ್ಟೇಟ್ಮೆಂಟ್, ನಾನು ಸ್ಥಳಕ್ಕೆ ಹೋಗಿ ಪರಿಶೀಲನೆ ಮಾಡಿದಾಗ ಎರಡನೇ ಮಾಡಿ ರೂಮ್ ನಂಬರ್ ಇನ್ನೂರ ಒಂದು, ಎರಡನೇ ಮಾಡಿ, ನಾನು ಸುಮ್ಮನೆ ಹಂಗೆ ಹೇಳ್ಬಿಟ್ರೆ ಏನ್ ನಂಬಲ್ಲ ಶಿವಲಿಂಗೇಗೌಡ್ರೆ, ಎರಡನೇ ಮಾಡಿ ರೂಮ್ ನಂಬರ್ ಇನ್ನೂರ ಒಂದು, ಟೂ ಜೀರೋ ಒನ್, ಅಲ್ಲಿ ಸಿಕಂದರ್ ಚೌಧರಿ ಬಿನ್ ಅಮುಜು ಸಾಬ್, ನಲವತ್ನಾಲ್ಕು ವರ್ಷ, ಚವಳಡಿ ಗ್ರಾಮ, ಇಂಡಿ ತಾಲೂಕು, ವಿಜಯಪುರ, ಇವರ ಹೆಸರಿನಲ್ಲಿ ರೂಮ್ ಬುಕ್ ಆಗಿದೆ. ಈ ರೂಮ್ಗೆ ಬಂದು ಇಲ್ಲಿ ವ್ಯವಹಾರ ಮಾಡ್ತಾ ಇದ್ರು ಅಂತೇಳಿ ಪೊಲೀಸರು ಕಂಪ್ಲೇಂಟ್ ಆಗಿ ಅದ್ರ ಮೇಲೆ ಎಫ್ I R ಆಗಿದೆ. ಅಧ್ಯಕ್ಷ, ಒಂದು ಎಫ್ I R ಒಂದು ಎಫ್ I R ಸಾಕಾಗಲ್ಲ, ಯಾಕಂದ್ರೆ ತಿರುಗಿ ನಂಬಲ್ಲ ಅದನ್ನ. ಎರಡನೇ ಎಫ್ I R ವಿಜಯನಗರದಲ್ಲಾಗಿದೆ. ವಿಜಯನಗರದಲ್ಲಿ ಎರಡನೇ ಎಫ್ I R ಆಗಿದೆ. ಅಲ್ಲಿ ಪಿ ಡಿ ಒ ಪರೀಕ್ಷೆ ಇದೆ, ಅದನ್ನು ಎಫ್ ಐ ಆರ್ ಕಾಪಿ ಎಲ್ಲ ಇದೆ, ನಿಮ್ಗೆ ಕೊಡ್ತೀನಿ. ಕಾಪಿ ಬೇಕಾ ಅಧ್ಯಕ್ಷರು ಕೊಡ್ತೀರನ್ನಪ್ಪ? ನಾನು ಹೇಳಿದ್ದಾಯ್ತು, ಕೊಡು ಅಧ್ಯಕ್ಷರಿಗೆ, ಅದು ಕೊಡ್ತೀನಿ, ಇದು ಕೊಡ್ತೀನಿ. ವಿಜಯನಗರ ಪೊಲೀಸ್ ಸ್ಟೇಷನ್ ಇದು. ಆ ವಿಜಯನಗರ ಪೊಲೀಸ್ ಸ್ಟೇಷನ್ ಅಲ್ಲಿ ಇನ್ನೂ ಡೀಟೇಲ್ ಆಗಿದೆ. ವಿಜಯನಗರ ಪೊಲೀಸ್ ಸ್ಟೇಷನ್ ಇಲ್ಲಿ ದುಡ್ಡೆಲ್ಲ ಮೆನ್ಷನ್ ಮಾಡಿದ್ದಾರೆ. ಮೆಜೆಸ್ಟಿಕ್ ನಲ್ಲಿರುವ South Western Railway chief ticket inspector ಆಗಿ ಕೆಲಸ ನಿರ್ವಹಿಸುತ್ತಿರುವ ಗೋವಿಂದರಾಜು ಎಂಬಾತನು ವಿವಿಧ ಉದ್ಯೋಗಿಗಳಿಗೆ ನಡೆಯುವ ಕೆಎಎಸ್, ಪಿಡಿಒ, ಗ್ರಾಮ ಲೆಕ್ಕಾಧಿಕಾರಿ ಹಾಗೂ ಇತರ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಬರೆಯುವ ಪರೀಕ್ಷಾರ್ಥಿಗಳನ್ನು ಮಧ್ಯವರ್ತಿ ಮುಖಾಂತರ ಮೋಸದಿಂದ ಅಕ್ರಮವಾಗಿ ಹಣ ಪಡೆದುಕೊಂಡು ಪರೀಕ್ಷೆಯಲ್ಲಿ ಪಾಸ್ ಮಾಡಿಸುವುದಾಗಿ ನಂಬಿಸಿ ಹಣ ಸಂಪಾದನೆ ಮಾಡುತ್ತಿರುವ ಬಂದ ಮಾಹಿತಿ. ಇದು ಎಫ್ ಐ ಆರ್ ರಿಪೋರ್ಟ್ ನಾನು ಹೇಳ್ತಾ ಇರೋದು, ಕಂಪ್ಲೇಂಟ್ ಅಲ್ಲ. ಪೊಲೀಸರು ಎಫ್ ಐ ಆರ್ ಹಾಕಿರೋದು ಅವ್ರ ಮೇಲೆ. ಅದರಲ್ಲಿ ಹೇಳ್ತಾರೆ, ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ತನಗೆ ಪರೀಕ್ಷೆಗೆ ಸಂಬಂಧಿಸಿದಂತ ಅಧಿಕಾರಿಗಳು ಪರಿಚಯವಿದ್ದು, ಯಾರು ಕೆ ಪಿ ಎಸ್ ಸಿ ಅವರು ನಮ್ಮ ಪರಿಚಯ ಇದ್ದು, ನಾನು ಪರೀಕ್ಷೆಯಲ್ಲಿ ಪಾಸ್ ಮಾಡಿಸಿ ಹುದ್ದೆ ಕೊಡಿಸುವುದಾಗಿ ಮಧ್ಯವರ್ತಿಗಳ ಮುಖಾಂತರ ನಂಬಿಸಿ ಪಿ ಡಿ ಒ ಹುದ್ದೆಗೆ ಇಪ್ಪತ್ತೈದು ಲಕ್ಷ ರೂಪಾಯಿ. ನಂದಲ್ಲ ಕಂಪ್ಲೇಂಟು, ಕಂಪ್ಲೇಂಟ್ ನಂದಲ್ಲ, ಪೊಲೀಸರು, ಪೊಲೀಸ್ ಇಲಾಖೆಯವರು ಇಪ್ಪತ್ತೈದು ಲಕ್ಷ ಯಾವುದು ಪಿ ಡಿ ಒಗೆ ಅವ್ರ ಎಫ್ ಐ ಆರ್ ಅಲ್ಲಿ ಬರ್ದಿರೋದು. ಅದಾದ್ಮೇಲೆ ಕೆ ಎಸ್ ಪ್ರಿಲಿಮಿನರಿ ಪರೀಕ್ಷೆಗೆ ಐವತ್ತು ಲಕ್ಷ, ಕೆ ಎಸ್ ಪ್ರಿಲಿಮಿನರಿ ಪರೀಕ್ಷೆಗೆ ಐವತ್ತು ಲಕ್ಷ ರೂಗಳನ್ನು ನೀಡುವಂತೆ ಮಾತಾಡಿಕೊಂಡು ಅವರಿಂದ ಒ ಎಂ ಆರ್ ಶೀಟ್ಗಳನ್ನು ತುಂಬಿಸಿ ಗೊತ್ತಿಲ್ಲದ ಪ್ರಶ್ನೆಗೆ, ಅದು ಹೇಳ್ತೀನಿ, ಅದು ದೊಡ್ಡ ರಹಸ್ಯನೇ ಐತೆ, ರಹಸ್ಯ ಹೇಳ್ಬಿಟ್ರೆ ನಾವೆಲ್ಲ ನಡ್ಗೋಗ್ಬೇಕು. ಆ ಒ ಎಂ ಆರ್ ಪ್ರಶ್ನೆ ಪತ್ರಿಕೆ ಬರುತ್ತಲ್ಲ, ಅದರಲ್ಲಿ ದೊಡ್ಡ ಸ್ಕ್ಯಾಂಡಲ್ ಇದೆ. ಅದನ್ನ ಅವರು ಇಷ್ಟಕ್ಕೆಲ್ಲ ಅವ್ರೇನ್ ಮಾಡಿದ್ದಾರೆ, ಅವರ ಮೊಬೈಲ್ ನಂಬರ್ಗಳು, ಖಾಲಿ ಚೆಕ್ಗಳು, ಇವರಿಂದ ಖಾಲಿ ಚೆಕ್ಕು ಇವೆಲ್ಲವನ್ನ ತೆಗೆದುಕೊಂಡು ಈಗ ಈ ಒಂದು ಪರೀಕ್ಷೆಯ ಒಂದು ವ್ಯವಹಾರಗಳನ್ನ ಮಾಡಿದ್ದಾರೆ. ಅಧ್ಯಕ್ಷರೇ, ಈಗ ಹೇಳಿ, ನಾನು ಈಗ ನಾನು ತೋರಿಸ್ನಲ್ಲ, ಇಲ್ಲಿ ವ್ಯವಹಾರ ಆಗಿದೆ ಆಗಿದೆ ಅಂತೇಳಿ ಎಫ್ ಐ ಆರ್ ಆಗಿದೆ, ಪೊಲೀಸರು ಎಫ್ ಐ ಆರ್ ಮಾಡಿರೋದು, ಬಿಜೆಪಿ ಅವರು ಕಂಪ್ಲೇಂಟ್ ಕೊಟ್ಟಿಲ್ಲ.
ಅಲ್ಲ, ಅದು ಮೆಂಬರ್ ಯಾರು ಮಾಡಿದಾರ? ಅದರಲ್ಲಿ ಮೆಂಬರ್ ಯಾರು ಮಾಡಿದಾರಾ?
ಹ್ಮ್
ಮೆಂಬರ್ ಇನ್ವಾಲ್ವ್ ಆಗಿದಾರ?
ನಾನು ಮೆಂಬರ್ ಅಂತ ಹೇಳ
ಎಫ್ I R ಸಾಯಂಕಾಲದ
ಯಾರೋ ಒಬ್ಬ ಪಬ್ಲಿಕ್ ಕೊಟ್ರೆ,
ಮಾತಾಡ್ಲಿ ಮಾತ್ರ,
ಗೊತ್ತಾಗ್ತದೆ.
ಯಾರೋ ಒಬ್ಬ ಪಬ್ಲಿಕ್ ಕೊಟ್ಬಿಟ್ರೆ
ಮಾತಾಡ್ಲಿಕ್ಕೆ ಬಿಡಿ, ಮುಗಿಸ್ಲಿ ಅಲ್ಲಿ.
ಹತ್ತು ಹತ್ತು ಜನ ಆದ್ಮೇಲೆ ಹಾಕ್ತಾರ್ರಿ ಪೊಲೀಸ್ ಎಫ್ I R.
ನೀವು ಮತ್ತೆ ಉತ್ತರ ಕೊಡುವಾಗ
ಮಾತಾಡಿ,
ಯಾವನಾರ ಆ K P S C member ಅಲ್ಲಿ ಇರ್ತಕ್ಕಂಥ
ಕೊಡಿ.
ಅಂತರಿದ್ರೆ ಹೇಳ್ರಿ,
ಅಥೆಂಟಿಕೇಟೆಡ್ ಆಫೀಸರ್ಸ್ ಯಾವನಾರ ದುಡ್ಡು ತಗೊಂಡು ದುಡ್ಡು ಸಾಬೀತಿದ್ರೆ ತಗೋಬರ್ರಿ.
ಹೇಳ್ರಿ.
ಅದು ಅದು ಏನಾಗುತ್ತೆ ನೋಡೋಣಂತೆ.
ನಮ್ಗೆ ಯಾರೋ ಯಾರೋ
ಆಯ್ತು, ಅವ್ರು ಮಾತಾಡ್ಲಿ.
ಏನ ಈಗ ಯಾವನ ಎರಡು ಎಫ್ ಐ ಆರ್ ಆಗ್ತಾ ಅವ್ನು ಹೇಳ್ತಾನಪ್ಪ, ಏನ್ ಏನ್ ಸಿಕ್ಕಿದೆ ಮಾ ಇದು?
ಮಧ್ಯವರ್ತಿ
ಶಿವಲಿಂಗ ಅವ್ರು ಸರ್ಕಾರ ಉತ್ತರ ಕೊಡ್ಲಿ, ಕೂತ್ಕೊಳ್ಳಿ.
ಅಲ್ಲ, ನೀವ್ಯಾಕೆ ಸುಮ್ಮನೆ ಸರ್ಕಾರದ ಮೇಲೆ ಆರೋಪ ಮಾಡ್ತೀರಾ?
ನೀವ್ಯಾಕೆ ಸುಮ್ ಸುಮ್ನೆ ಅದೇ ಆರೋಪಗಳನ್ನೆಲ್ಲ ಏನ್ ಸರ್ಕಾರ ಮಾಡಿದ್ದೆ ಅಂತ ಯಾಕ್ರಿ ಬಿಂಬಿಸ್ತೀರಾ?
ಆಯ್ತು, ನೀವ್ ಯಾಕಲ್ಲಿ ಮಾತಾಡ್ತೀರಿ ಇದ್ರೆ?
ಅದು ಐತೆ ನನ್ನ ಹತ್ರ.
ಅಧ್ಯಕ್ಷರೇ, ವಿರೋಧ ಪಕ್ಷದ ನಾಯಕರು
ಆಯ್ತು, ಮಾತಾಡಿ, ಗಡಿಬಿಡಿ ಮಾಡಿ ನಿಲ್ಲಿ.
ಆಯ್ತು, ನಿಲ್ಲಿ.
ದಾಖಲಾತಿ ಕೊಡುವ ಹಂತದಲ್ಲಿ ಇವರಿಗೆ ಯಾಕೆ ಉರಿ, ಇವರಿಗೆ ಯಾಕೆ ಉರಿ ಬಿದ್ದಿದೆ?
ಆದ್ರೆ ನೀವು ಯಾಕೆ ನೀವು ಕೂತ್ ಸ್ವಲ್ಪ ದಯವಿಟ್ಟು ಸ್ವಲ್ಪ ಕೂತ್ಕೊಳ್ಳಿ.
ಸರ್ಕಾರ ಮಾಡಿದೆ ಅಂತ ಹೇಳ್ತಾ ಇರೋದು ಅವರು.
ಯಾಕೆ ಕೇಳ್ತಾ ಇದ್ದಾರೆ?
ಶಾಸಕರು.
ಸರ್ಕಾರದ ಮೇಲೆ
ಏನ ಆ ಜನ ಏನ್ ತಿಳ್ಕೊತಾರೆ? ಐವತ್ ಸಾವಿರ, ಇಪ್ಪತ್ ಸಾವಿರ, ಒಂದ್ ಕೋಟಿ ಅಂದ್ರೆ ಓ ಇವ್ರು ಕಾಂಗ್ರೆಸ್ ಸರ್ಕಾರದವ್ರು ಹೊಡ್ಕೊಂಡ್ ತಿಂತಾವ್ರು ಅಂತ ಜನ ತಿಳ್ಕೊಬೇಕು.
ಅಂತಾರೆ.
ಯಾವನ ಮಾಡಿದ್ರೆ ಹಿಡ್ಕೊಂಡು ಎದುರ್ತಾವ್ರೆ. ಏನು ಸೋಮ್ ಸೋಮ್ನೆ ಸರ್ಕಾರನ ಏನೋ ದೋಷ ಮಾಡಕ್ಕೈತೆ ಅಂತ.